ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಡಿ. ಇವತ್ತು ಫೆಡರಲ್ ಕರ್ನಾಟಕದಲ್ಲಿ ಆ ವಿಶೇಷ ಸಂದರ್ಶನದಲ್ಲಿ ಆಟೋ ಚಾಲಕರ ಸಂಘದ ಅಂದ್ರೆ ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಒಕ್ಕೂಟದ ಅಧ್ಯಕ್ಷರಾದಂತಹ ಮಂಜುನಾಥ್ ನಮ್ಮ ಜೊತೆ ಇದ್ದಾರೆ. ಯಾಕೆ ಆಟೋ ಚಾಲಕರದ ಅಧ್ಯಕ್ಷನ ಇವತ್ತು ಚರ್ಚೆಯಲ್ಲಿ ಇದೆ ಅಂತಂದ್ರೆ, ಬೆಂಗಳೂರಲ್ಲಿ ಸಾಕಷ್ಟು ಚರ್ಚೆ ಅಂದ್ರೆ ಆಟೋ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು, ಆಟೋ ಆಟೋ ಚಾಲಕರಿಂದ ಸಾರ್ವಜನಿಕ ಸಮಸ್ಯೆ ಆಗ್ತಾ ಇರುವಂತದ್ದು, ಅದೇ ರೀತಿ ಆಟೋ ಚಾಲಕರಿಗೆ ಕೂಡ ಒಂದಷ್ಟು ಸಮಸ್ಯೆ ಆಗ್ತಾ ಇರುವಂತದ್ದು. ಇತ್ತೀಚೆಗೆ ಸರ್ಕಾರ ಆಟೋ ದರವನ್ನ ಏರಿಕೆ ಮಾಡಿ ನಿರ್ಧಾರ ಮಾಡಿರುವಂತದ್ದು, ಇವೆಲ್ಲವೂ ಕೂಡ ಮಾತಾಡೋಕೆ ಆ ಏನು ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದಂತ ಮಂಜುನಾಥ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್, ಸ್ವಾಗತ ನಿಮ್ಗೂ ನಮಸ್ಕಾರ.
ಸರ್, ಈಗ ಆಟೋ ದರವನ್ನ ಪರಿಷ್ಕರಣೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿರುವಂತದ್ದು, ನಿರ್ಧಾರ ಮಾಡಿರುವಂತದ್ದು, ಕಿಲೋಮೀಟರ್ಗೆ ಹದಿನೆಂಟು ರೂಪಾಯಿ, ಅದೇ ರೀತಿ ಮಿನಿಮಮ್ ಚಾರ್ಜ್ ಮೂವತ್ತು ರೂಪಾಯಿ ಮಾಡಿರುವಂತದ್ದು, ತಮ್ಗೆ ಒಪ್ಪಿಗೆ ಇದೆಯಾ? ಯಾವಾಗಿಂದ ಜಾರಿ ಬರುತ್ತೆ ಇದು?
ಸರ್, ಇದು ಆಗಸ್ಟ್ ಒಂದರಿಂದ ಜಾರಿಗೆ ಅಂತ ಹೇಳಿದ್ದಾರೆ.
ಹಾ
ಆ, ಈ ಈ ಮೀಟರ್ ದರವನ್ನ ನಾವು ಹದಿನೆಂಟು ರೂಪಾಯಿ ಕಿಲೋಮೀಟರ್ ಮೂವತ್ತಾರು ರೂಪಾಯಿನ ನಾವು ಯಾರು ಒಪ್ಪಿಲ್ಲ.
ಹಾ
ಹಾಗಾಗಿ ನಾವು ಆ, ಇದನ್ನ ವಿರೋಧನ ವ್ಯಕ್ತಪಡಿಸ್ತಾ ಇದೀವಿ ಸಂಘ ಸಂಸ್ಥೆಗಳು ಮತ್ತೆ ಚಾಲಕರು.
ಓಕೆ, ಈಗ ವಿರೋಧ ವ್ಯಕ್ತಪಡಿಸ್ತಾ ಇದ್ರೆ ಸರಿ, ಸರ್ಕಾರ ಈಗ ಅದನ್ನೇ ಮಾಡ್ಬೇಕು, ನಾವು ಮಾಡಿರುವಂತದ್ದು ದರ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ ನೀವೇನ್ ಮಾಡ್ತೀರಾ?
ಅಲ್ಲ, ಕರೆಕ್ಟ್ ಆಗಿದೆ ಅಂತ ಹೇಳಿ ಯಾವುದೇ ಸಂಘ ಸಂಸ್ಥೆ ಕರೆದು ಅವ್ರು ಕೇಳಿಲ್ಲ. ಇವತ್ತರೆಗೂ ಬೆಂಗಳೂರು ನಗರದ ಜಿಲ್ಲಾಧಿಕಾರಿಗಳು ಆರ್ ಟಿ ಅಂತ ಏನಿದೆ, ಸಾರ್ವಜನಿಕರು ಮತ್ತೆ ಆರ್ ಟಿ ಒ ಅಧಿಕಾರಿಗಳು ಮತ್ತೆ ಟ್ರಾಫಿಕ್ ಪೊಲೀಸರು, ವೆಯ್ಟ್ ಅಂಡ್ ಮೆಜರ್ಮೆಂಟ್, ಸಂಘ ಸಂಸ್ಥೆ ಎಲ್ಲಾರು ಸೇರ್ಕೊಂಡು ಕಣ್ ಕೂತ್ಕೊಂಡು ಅವರು ಚರ್ಚೆ ಮಾಡ್ತಾ ಇದ್ರು.
ಹ್ಮ್
ಈ ಬಾರಿ ಆ ಚರ್ಚೆ ಆಗೇ ಇಲ್ಲ.
ಹ್ಮ್ ಓಕೆ, ನಿಮ್ದು ಡಿಮ್
ಹಾಗಾಗಿ ಏಕಪಕ್ಷವಾಗಿ ನಿರ್ಧಾರ ಆಗಿದೆ. ಅದನ್ನ ನಾವು ಸಹ ಎಲ್ಲಾ ಆಟೋ ಚಾಲಕ ಸಂಘಟನೆಗಳು ಮತ್ತು ಚಾಲಕರು ವಿರೋಧ ವ್ಯಕ್ತಪಡಿಸ್ತಾರೆ.
ಹ್ಮ್ ಓಕೆ, ಈಗ ನಿಮ್ದು ಡಿಮ್ಯಾಂಡ್ ಎಷ್ಟಿರೋದು?
ನಮ್ಮ ಸಂಘ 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 ಸಂಸ್ಥೆಗಳನ್ನ ಸಭೆನೇ ಕರೀದೇನೆ ಏಕಾಏಕಿಯಾಗಿ ಅನೌನ್ಸ್ ಮಾಡಿರೋದು, ಆ, ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ವಿ.
ಹಾ, ನಿಮ್ ಡಿಮ್ಯಾಂಡ್ ಎಷ್ಟಿರೋದು ಈಗ? ಎಷ್ಟು ಮಾಡ್ಬೇಕು ಫಿಕ್ಸ್ ದರ ನಿಗದಿ ಮಾಡ್ಬೇಕಾಯ್ತು, ಪರಿಷ್ಕರಣೆ ಮಾಡ್ಬೇಕಾಯ್ತು ಅಂತಿರೋದು?
ಸರ್, ಹಿಂದೆ ಕಿಲೋಮೀಟರ್ ಹದಿನೈದು ರೂಪಾಯಿ ಇತ್ತು, ಅದನ್ನ ಇಪ್ಪತ್ತು ರೂಪಾಯಿಗೆ ಏರಿಸ್ಬೇಕು ಅಂತ.
ಹಾ
ಮಿನಿಮಮ್ ಮೂವತ್ತು ರೂಪಾಯಿ ಇತ್ತು, ಅದನ್ನ ನಲ್ವತ್ತು ರೂಪಾಯಿ ಮ- ಮಾಡ್ಬೇಕು ಅಂತ. ಅಂದ್ರೆ ಎರಡು ಕಿಲೋಮೀಟರ್ಗೆ ನಲ್ವತ್ತು ರೂಪಾಯಿ
ಹಾ ಈಗ ಕಿಲೋಮೀಟರ್ಗೆ ಹದಿನೈದು ರೂಪಾಯಿಂದ ಹದಿನೆಂಟು ರೂಪಾಯಿ ಫಿಕ್ಸ್ ಮಾಡಿದ್ರೆ ಹದಿನೆಂಟು ರೂಪಾಯಿಂದ ಇಪ್ಪತ್ತು ರೂಪಾಯಿ ಮಾಡಬೇಕು, ಮತ್ತು ಮಿನಿಮಮ್ ಚಾರ್ಜ್ ಏನಿದೆ ಅದನ್ನ ನಲವತ್ತು ರೂಪಾಯಿ ಮಾಡ್ಬೇಕಂತ ತಾವು ಡಿಮ್ಯಾಂಡ್ ಅನ್ನು ಇಟ್ಟಿರುವಂತದ್ದು.
ಡಿಮ್ಯಾಂಡ್ ಇಟ್ಟಿದ್ದೀವಿ ಸರ್.
ಓಕೆ, ಈಗ ಆಗಸ್ಟ್ ಒಂದರಿಂದ ದರ ಪರಿಷ್ಕರಣೆ ಜಾರಿ ಆಗುತ್ತಾ ಇಲ್ವಾ ನಿಮ್ಮ ಆಟೋ ಚಾಲಕರಿಂದ?
ಅವರು ಮೂರು ತಿಂಗಳು ಗಡುವು ಕೊಟ್ಟಿದ್ದಾರೆ. ಆಗಸ್ಟ್ ಇಂದ ಅವರು ಮೂರು ತಿಂಗಳು ಅಂತ ತೊಂಬತ್ತು ದಿವಸದಲ್ಲಿ ಮಾಡ್ಬೇಕು ಅಂತೇಳಿ.
ಹಾ
ಆದ್ರೆ ಇದನ್ನ ನಾವು ಚಾಲಕ ಸಂಘಟನೆಗಳು ತೀರ್ಮಾನ ಮಾಡಿದ್ರಿಂದ ಚಾಲಕರಿಗೆ ಹೇಳ್ತಾ ಇದ್ವಿ, ನೀವು ಯಾವುದೇ ಕಾರಣಕ್ಕೂ ಮೀಟರ್ನ ರೀಕ್ಯಾಲ್ಕುಲೇಷನ್ ಮಾಡ್ಕೊಂಬೇಡಿ, ಅಂದ್ರೆ ಮ- ಮತ್ತೆ ಹೊಸ ದರಕ್ಕೆ ಇದು ಮಾಡ್ಕೊಳ್ಬೇಡಿ, ಯಾಕಂದ್ರೆ ಇದು ನಮ್ಗೆ ಸಾಕಾಗ್ತಿಲ್ಲ.
ಹಾ
ಮತ್ತೆ ಒಂದು ಸಲ ಮೀಟರ್ನ ರೀಕ್ಯಾಲ್ಕುಲೇಷನ್ ಹೋದ್ರೆ ನಮ್ಗೆ ಆರ್ನೂರು ಏಳ್ನೂರು ರೂಪಾಯಿ ಖರ್ಚಾಗುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೆ ಮಾಡಕ್ ಹೋಗ್ಬೇಡಿ.
ಹಾ
ಮೂರ್ ತಿಂಗಳಲ್ಲಿ ಮತ್ತೆ ನಾವು ರಿವೈಸ್ ಮಾಡ್ಬೇಕಾಗಿದೆ. ಕಿಲೋಮೀಟರ್ ಏನ್ ನಾವು ಡಿಮ್ಯಾಂಡ್ ಕೊಟ್ಟಿದ್ದೋ ಹದಿನೈದು ರೂಪಾಯಿ ಇದ್ದಿದ್ದು ಇಪ್ಪತ್ತು ರೂಪಾಯಿ ಆಗ್ಬೇಕು ಅಂತ, ಮತ್ತೆ ಮಿನಿಮಮ್ ಇಪ್ಪತ್ತು ರೂಪಾಯಿ ಇರೋದನ್ನ, ಸಾರಿ ಮೂವತ್ತು ರೂಪಾಯಿ ಇರೋದನ್ನ ನಲ್ವತ್ತು ರೂಪಾಯಿ ಆಗ್ಬೇಕು ಅಂತೇಳಿ ನಾವು ಇದಕ್ಕೆ ಒತ್ತಡ ಹಾಕಿರೋದ್ರಿಂದ ಈ ಮೂರ್ ತಿಂಗಳೊಳಗೆ ಯಾರು ಮಾಡಿಸ್ಕೋಬಾರ್ದು ಅಂತೇಳಿ ನಾವು ಒತ್ತಡ ಮಾಡ್ತಾ ಇದ್ದೀವಿ.
ಈಗ ಆಗ್ಲಿಲ್ಲ ಅಂತಂದ್ರೆ ಮತ್ತೆ ಅದೇ ನೀವು ಅದೇ ರೀತಿ ಓಡಿಸ್ಬೇಕಲ್ವಾ? ಮತ್ತೆ ಯಾವ ರೀತಿ ಮತ್ತೆ ನೀವು ಆಟೋ ಓಡಿಸ್ತೀರಾ ಹಾಗಾದ್ರೆ? ಹಂಗಾದ್ರೆ ಈ ಸರ್ಕಾರ ನಿಮ್ಮ ಸರ್ಕಾರ ನಿಮ್ ಡಿಮ್ಯಾಂಡ್ ಅನ್ನು ಒಪ್ಕೊಳ್ಳೋದಿಲ್ಲ.
ಈಗ ಸರ್ಕಾರ ಚಾರ್ಟ್ ಕೊಡುತ್ತೆ. ಇಲ್ಲ ಇಲ್ಲ, ಆರ್ ಟಿ ಎ ಚಾರ್ಟ್ ಕೊಡುತ್ತೆ.
ಹ್ಮ್
ಆರ್ ಟಿ ಎ ಚಾರ್ಟ್ ಅಂತ ಕೊಡ್ತಾರೆ, ಒಂದು ದರಪಟ್ಟಿ ಅಂತ ಕೊಡ್ತಾರೆ.
ಹ್ಮ್
ಆ ದರಪಟ್ಟಿನ ಅನುಗುಣವಾಗಿ ನಾವು ನೋಡ್ಕೊಂಡು ತಗೋಬೇಕಾಗುತ್ತೆ.
ಹಾ ಓಕೆ
ಬಟ್ ಮೀಟರ್ನ ನಾವು ರೀಕ್ಯಾಲ್ಕುಲೇಟ್ ಮಾಡೋದಿಲ್ಲ.
ಹ್ಮ್
ಏನು ದರಪಟ್ಟಿಲಿ ಬರುತ್ತೆ ಅದು ತಗೊಳ್ತೀವಿ, ಬಟ್ ರೀ ಹೊಸ ಮೀಟರ್ನ ಮಾತ್ರ ರೀಕ್ಯಾಲ್ಕುಲೇಟ್ ಮಾಡಲ್ಲ.
ಮಾಡಿ ಮತ್ತೆ ಮೀಟರ್ ಹಾ
ಆ ಹೊಸ ಇದಕ್ಕೆ ರೇಟಿಗೆ ನಾವು ಕನ್ವರ್ಷನ್ ಮಾಡಲ್ಲ.
ಮತ್ತೆ ಓಕೆ, ಮತ್ತೆ ಮೀಟರ್ ಇಲ್ದ್ರೆ ಹೆಂಗ್ ಓಡ್ಸಕ್ಕಾಗುತ್ತೆ ಬೆಂಗಳೂರು ಆಟೋನ?
ಇಲ್ಲ, ಮಾಮೂಲಿ ಇವಾಗ ಏನು ಓಡ್ತಾ ಇದೆ ಅದು ಹದಿನೈದು ರೂಪಾಯಿ ಇರುತ್ತೆ. ಹದಿನೈದು ರೂಪಾಯಿಗೆ ಏನ್ ತೋರ್ಸ್ಬೇಕಾಗಂತೆ ರೇಟ್ನ ದರಪಟ್ಟಿ ಕೊಡ್ತಾರೆ ಯಾರು R T A.
ಹ್ಮ್
R T A ಪ್ರಕಾರಕ್ಕೆ ಆ ದರಪಟ್ಟಿ ನೋಡ್ಕೊಂಡು ನಾವು ಎಕ್ಸ್ಟ್ರಾ ತಗೋಬೇಕಾಗುತ್ತೆ.
ಹ್ಮ್ ಈಗ
ಮೀಟರ್ ಯಾವುದೇ ಬದಲಾವಣೆನ ಮಾರ್ಪಾಡು ಮಾಡೋದಿಲ್ಲ ನಾವು.
ಓಕೆ ಓಕೆ ಯಾಕಂದ್ರೆ ಈಗ ಓಲಾ ಮತ್ತು ಊಬರ್ಗೆ ನೀವು ಅದ್ರಿಗೆ ಆಡ್ ಆಗಿರುವಂತದ್ದು. ಸೊ ಹಂಗಾಗಿ ನೀವು ಸರ್ಕಾರದ ದರಪಟ್ಟಿನ ಬೇಡ, ನಾವು ಅಲ್ಲೇ ಓಡಿಸ್ತೀರ ಅಂತ ಏನಾದ್ರು ತೀರ್ಮಾನ ತೆಗೆದುಕೊಂಡಿದ್ದೀರಾ?
ಹೌದು, ಈಗ ಓಲಾ ಉಬರ್ ನಮ್ಗೆ ಸಂಬಂಧ ಇಲ್ಲ. ನಾವು ಮೀಟರ್ ಹಾಕೊಂಡು ಬಂದಿರೋದ್ರಿಂದ ಏನು ಆರ್ ಟಿ ಎ ಅವರು ನಮ್ಗೆ ಸರಿಯಾದ ದರ ಕೊಡಬೇಕಾಯ್ತು, ಕೊಡದೆ ಕಾರಣ ಚಾರ್ಟ್ ನ ಇಟ್ಕೊಂಡು ನಾವು ಅಂದ್ರೆ ದರ ಪಟ್ಟಿ ಅಂತ ಕೊಡ್ತಾರೆ.
ಹ್ಮ್
ಮೀಟರ್ ಮೌಲ್ಯ ಇವಾಗ ಏನು ಹೊಸದಾಗಿ ರೀಕ್ಯಾಲ್ಕುಲೇಟ್ ಮಾಡಿದ್ದಾರೆ, ಆ ದರ ಪಟ್ಟಿನ ಇಟ್ಕೊಂಡು ಪ್ರಯಾಣಿಕರು ಅದೇ ದರನ ಕೊಡ್ಬೇಕಾಗುತ್ತೆ, ಮತ್ತೆ ಆಟೋ ಚಾಲಕರು ಅಷ್ಟೇ ತಗೋಬೇಕಾಗುತ್ತೆ.
ಹ್ಮ್
ಬಟ್ ಯಾವುದೇ ಕಾರಣಕ್ಕೂ ಮೀಟರ್ ಅಲ್ಲಿ ಮಾರ್ಪಾಡು ಮಾಡಲ್ಲ ಅನ್ನೋದು ತೀರ್ಮಾನ ತಗೊಂಡಿದ್ವಿ.
ಈಗ ಎಷ್ಟು ಕಿಲೋಮೀಟರ್ಗೆ ಎಷ್ಟು ಅಂತ ನೀವು ಅನೌನ್ಸ್ ಮಾಡ್ತೀರಾ? ಈಗ ಎಷ್ಟು ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ತೆಗೆದುಕೊಳ್ಬೇಕು ಆಟೋದವರು, ಮಿನಿಮಮ್ ಚಾರ್ಜ್ ಎಷ್ಟು ತೆಗೆದುಕೊಳ್ಬೇಕಂತ ಹೇಳ್ತೀರಾ?
ಈಗ ನೋಡಿ ಸರ್, ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಇತ್ತು, ಅದನ್ನ ಹದಿನೆಂಟು ರೂಪಾಯಿ ಅಂತ ಅನೌನ್ಸ್ ಮಾಡವ್ರೆ.
ಹ್ಮ್
ಸೊ ಎರಡು ಕಿಲೋಮೀಟರ್ಗೆ ಮೂವತ್ತಾರು ರೂಪಾಯಿ ಮಾಡಿದ್ದಾರೆ.
ಹ್ಮ್
ಆ ನಮಗೆ ಮೂವತ್ತಾರು ರೂಪಾಯಿ ಮಾಡಿದಾಗ ಏನಾಗುತ್ತೆ, ಚಿಲ್ಲರೆ ಸಮಸ್ಯೆಗಳು ಬಂದು ಪ್ರಯಾಣಿಕರ ನಡುವೆ ದಿನನಿತ್ಯ ನಾವು ಜಗಳ ಮಾಡುವಂತ ಪರಿಸ್ಥಿತಿ ಬಂದಿದೆ.
ಹ್ಮ್
ಸೊ ನಮ್ಮನ್ನು ಈಗಲೇ ಕೆಟ್ಟವರು ಅಂತ ಮಾಡವ್ರೆ, ಇನ್ನೂ ಚಿಲ್ಲರೆ ಅಭಾವದಿಂದ ಚಿಲ್ಲರೆ ತಂದ್ಕೊಡಪ್ಪ ಅಂತ ಹೇಳಿ ನಮ್ಮನ್ನೇ ಗಲಾಟೆ ಮಾಡ್ತಾರೆ ಸರ್.
ಹ್ಮ್ ಓಕೆ, ಹೆಂಗೆ ಪರಿಹಾರ ಏನು ಇದಕ್ಕೆ?
ಪರಿಹಾರ ಏನಿಲ್ಲ ಸರ್, ನಲ್ವತ್ತು ರೂಪಾಯಿ ಅವರು ಸರಿಯಾಗಿ ಯಾರು ಇವಾಗ ಒಂದು ಎಕ್ಸ್ಪೋರ್ಟ್ ಕಮಿಟಿ ಅಂತ ಇವರೆಲ್ಲ ಮಾಡ್ಕೊಂಡಿದ್ದಾರೆ, ಮಾಡ್ಬೇಕಾಯ್ತು. ಅವ್ರು ಯಾವ್ದೂ ಮಾಡದೆ ಏಕಾಏಕಿ ಜಿಲ್ಲಾಧಿಕಾರಿಗಳು ಯಾರ್ದೋ ಆರ್ ಟಿ ಎ ಕಮಿಟಿಗಳನ್ನ ಅವ್ರಿಗೆ ಬಿಟ್ಟು ಅವರು ಯಾವುದೇ ಸಂಘ ಸಂಸ್ಥೆನ ಕುಂಡಿಸ್ಕೊಂಡು ಚರ್ಚೆನೆ ಮಾಡದೆ ಅವರ ಏಕಾಏಕಿ ತೀರ್ಮಾನ ಮಾಡೋದ್ರಿಂದ ನಾವು ಎಲ್ಲಾ ಸಂಘಟನೆಗಳು ವಿರೋಧನ ವ್ಯಕ್ತಪಡಿಸ್ತಾ ಇದ್ದೀವಿ.
ಈಗ ಆಗಸ್ಟ್ ಒಂದರಿಂದ ಹದಿನೆಂಟು ರೂಪಾಯಿ ಕಿಲೋಮೀಟರ್ಗೆ ಅದೇ ರೀತಿನೇ ರನ್ ಆಗುತ್ತಾ?
ಸರ್ ಅಲ್ಲ, ಹದಿನೈದು ರೂಪಾಯಿನೇ ಹಂಗೆ ರನ್ ಆಗುತ್ತೆ ಸರ್.
ಹಾ ಹದಿನೆಂಟು ರೂಪಾಯಿ.
ಏನೀಗ ಅಲ್ಲಿ ಪರಿಸ್ಥಿತಿ ಹೆಂಗಿದೆ, ಈಗಿನ ಯಾವ ಯಥಾಸ್ಥಿತಿ ಏನಿದೆ ಅದೇ ರೀತಿ ನಾವು ಕಾಪಾಡ್ಕೊಳ್ತೀವಿ.
ಹಾ ಹ್ಮ್
ಮತ್ತೆ ನಾವು ಏನು ದರ ಪಟ್ಟಿನ ಮಾತ್ರ ಪ್ರಯಾಣಿಕರಿಗೆ ತೋರಿಸ್ತೀವಿ. ಪ್ರಯಾಣಿಕರು ಅಷ್ಟೇ ದರ ಪಟ್ಟಿ ಏನ್ ಬರುತ್ತೆ ಅದನ್ನ ಮಾತ್ರ ಹಣ ಕೊಡ್ಬೇಕು. ನಮ್ಮ ಮೀಟರ್ ಯಾವುದೇ ಕಾರಣಕ್ಕೂ ಮಾರ್ಪಾಡು ಮಾಡೋದಿಲ್ಲ.
ಈ ಮೀಟರ್ ಅಲ್ಲಿ ಮಾರ್ಪಾಡು ಮಾಡದನೆ ಓಡಿಸುವಂತದ್ದು ಅದು ಅಪರಾಧ ಅಲ್ವಾ? ಇಲ್ಲಿಗಲ್ ಆಗುತ್ತಲ್ವಾ ಸೀಸ್ ಮಾಡಿದ್ರೆ?
ಅಪರಾಧ ಅಪರಾಧ ಅಂತ ನಮ್ಗೆ ಅನ್ಸಿಲ್ಲ, ಯಾಕಂದ್ರೆ ಚಾರ್ಟ್ ಕೊಟ್ಟಿದ್ದಾರೆ ತೊಂಬತ್ತು ದಿವಸವರೆಗೂ.
ಹ್ಮ್
ತೊಂಬತ್ತು ದಿವಸ ನಂತರನೇ ಅವರು ನಮ್ಗೆ ಏನಾನ ಕೇಸ್ ಹಾಕ್ಬೇಕು ಅಂತ ಇರೋದು. ಅಷ್ಟರೊಳಗೆ ಸರ್ಕಾರ ಅದನ್ನ ಮರುಪರಿಶೀಲನೆ ಮಾಡ್ಲಿಲ್ಲ ಅಂದ್ರೆ ಮೀಟರ್ ಬಿಚ್ಚಾಕ್ಬಿಟ್ಟು ಓಡ್ಸೋಣ ಅಂತ ತೀರ್ಮಾನ ಮಾಡಿದ್ರು.
ಹ್ಮ್ ಹ್ಮ್ ಓ ಹಂಗೆ ಅಂದ್ರೆ ಮರುಪರಿಶೀಲನೆ ಮಾಡ್ಲಿಲ್ಲ ಅಂದ್ರೆ ಮೀಟರ್ ಬಿಚ್ಚಾಕ್ಬಿಟ್ಟು ಓಡಿಸೋದು ಅಂತ.
ಈಗ ಸರ್ಕಾರ ಮೀಟರ್ ಕೊಟ್ಟಿದೆ, ಈಗ ಮೀಟರ್ ಪ್ರಕಾರ ಯಾರು ಓಲಾ ಉಬರ್ ಆ ರೇಟ್ ಏನ್ ತಗೊಂತ ಇಲ್ಲ.
ಹ್ಮ್ ಹ್ಮ್
ಆ ಸರ್ಕಾರ ಕೊಟ್ಟಿದ್ನ ಓಲಾ ಉಬರ್ ಯಾರು ಕೇಳ್ತಾ ಇಲ್ಲ ಅವ್ರ ಮಾತನ್ನ. ನಾವ್ಯಾಕೆ ಕೇಳ್ಬೇಕಾದ್ರೆ ಸರ್ಕಾರ ಏನ್ ಕೊಟ್ಟಿದೆ ಅಂತ ನಮ್ಮ ಆಟೋ ಚಾಲಕರಿಗೆ?
ಹ್ಮ್
ಅರವತ್ತೈದು ವರ್ಷ ಎಪ್ಪತ್ತು ವರ್ಷ ಬಂದು ಸರ್ಕಾರ ಬಂದು ಆಟೋಗಳು ಬಂದು ಬೆಂಗಳೂರು ನಗರಕ್ಕೆ ಚುಕ್ಕಾಣಿ ಹಿಡಿದಂತ ಸರ್ಕಾರಗಳು ಆಟೋ ಚಾಲಕನಿಗೆ ಆರೋಗ್ಯ ವಿಚಾರ ಆಗ್ಲಿ, ಹಣಕಾಸು ವಿಚಾರ ಆಗ್ಲಿ, ವಸತಿ ವಿಚಾರ ಆಗ್ಲಿ, ಮಕ್ಕಳ ವಿದ್ಯಾಭ್ಯಾಸ ವಿಚಾರ ಆಗ್ಲಿ ಏನೂ ಕೊಟ್ಟಿಲ್ಲ.
ಹ್ಮ್
ಕೊಟ್ಟಿರೋದು ನಮ್ಗೊಂದು ಮೀಟ್ರು.
ಹಾ
ಮೀಟರ್ ಆಧಾರದ ಮೇಲೆ ನಮ್ಮ ಬದುಕು ನಿಂತಿರೋದು. ಆ ಮೀಟರ್ಗೆ ನೀವು ನ್ಯಾಯವಾಗಿ ಕೊಟ್ಟಿಲ್ಲ ಅಂದ್ರೆ ನಾವು ಬೆಂಗಳೂರು ನಗರದಲ್ಲಿ ಇವತ್ತು ದುಬಾರಿ ನಗರ ಆಗಿದೆ, ದೊಡ್ಡ ನಗರ ಆಗಿದೆ.
ಹೌದು.
ಇವತ್ತು ಬೆಳಿಗ್ಗೆಯಿಂದ ಅದನ್ನೇ ಏನು ಎಂಟು ಅವರ್ ದುಡಿಬೇಕಂತ ಕಾರ್ಮಿಕ ಇತ್ತು, ಇವತ್ತು ಹದಿನಾಲ್ಕು ಹದಿನೈದು ಅವರ್ ದುಡಿದು ಅವನ ಆರೋಗ್ಯನ ಹಾಳು ಮಾಡ್ಕೊಳೋ ಪರಿಸ್ಥಿತಿ ಆಗೋಗಿದೆ.
ಇದು ಪೂರಕವಾಗಿ ನೀವು ಹೇಳಿದ್ರಲ್ವಾ ಹದ್ನಾಲ್ಕು ಹದಿನೈದು ಅವರು ಮತ್ತು ಆರೋಗ್ಯ ಹಾಳಾಗುವಂಥದ್ದು, ಇದಕ್ಕೆ ಪೂರಕವಾಗಿ ಇತ್ತೀಚೆಗೆ ಹೆಚ್ಚು ಹೃದಯಾಘಾತಗಳಾಗ್ತಾ ಇದಾವಲ್ವಾ? ಆ ವರದಿ ಕೊಟ್ಟಿರುವಂತ ಸಂದರ್ಭದಲ್ಲಿ ವರದಿ ಹೇಳಿದೆ ಹೆಚ್ಚು ಹೃದಯಾಘಾತ ಆಗ್ತಾ ಇರುವಂತದ್ದು ಆಟೋ ಚಾಲಕರಲ್ಲಿ, ಅಂದ್ರೆ ಚಾಲಕರಲ್ಲಿ, ಟೋಟಲ್ ಚಾಲಕರಲ್ಲಿ ಒತ್ತಡ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದಾರೆ.
ಹಾ ಹೌದು ಸರ್, ಈಗ ಬೆಂಗಳೂರು ನಗರದಲ್ಲಿ ಆಟೋ ರಿಕ್ಷಾ ಬಿಟ್ಟು ಅಥವಾ ಈಗ ಎಲೆಕ್ಟ್ರಿಕ್ ಗಾಡಿಗಳು ಸ್ವಲ್ಪ ಸ್ವಲ್ಪ ಬರ್ತಾ ಇದೆ.
ಹ್ಮ್
ಈಗ bus B M T C ಬಸ್ಗಳಾಗ್ಲಿ ಎಲ್ಲ ಡೀಸೆಲ್ ಗಾಡಿಗಳೇ, ಲಾರಿಗಳು ಎಲ್ಲ ಡೀಸೆಲ್ ಗಾಡಿಗಳೇ. ಆ, ವಾಹನ ಇಲ್ಲಿ ಏನು ಹೊಗೆ ನಮ್ಮ ಏನು ಪರಿಸರ ಮಾಲಿನ್ಯದಿಂದ, ಮತ್ತೆ ಸರಿಯಾದ ಟೈಮಿಗೆ ಊಟ ಮಾಡೋದ್ರಿಂದ, ಮತ್ತೆ ಕೆಲವು ಕೆಟ್ಟ ಅಭ್ಯಾಸಗಳಿಂದ ಚಾಲಕರು ಬೀಡಿ, ಸಿಗರೇಟು, ಆ ಮದ್ಯಪಾನ ಇವೆಲ್ಲವೂ ಮಾಡೋದ್ರಿಂದ ಅವನ ಆರೋಗ್ಯನ ಸರಿಯಾದ ಸರಿದೂಗಿಸ್ಕೊಳಕ್ಕಾಗದೆ ಆದ್ರೆ ಹೃದಯಾಘಾತಗಳು ಹೆಚ್ಚಾಗ್ತಾ ಇದೆ. ಅದಕ್ಕಾಗಿ ನಾವು ಸರ್ಕಾರನ ಸುಮಾರು ಹತ್ತು ವರ್ಷಗಳಿಂದ ನಾವು ಇದನ್ನ ಹೇಳ್ತಾನೆ ಬಂದಿದ್ದೀವಿ. ಚಾಲಕರಿಗೆ ಅಪಘಾತ ಪರಿಹಾರ ನಿಧಿ ಅಂತ ಏನ್ ಮಾಡಿದ್ರಿ, ಅದರಲ್ಲಿ ಹೃದಯಾಘಾತವರೆಗೂ ವಿಸ್ತರಿಸ್ಬೇಕು. ಬರೀ ಹಾರ್ಟ್ ಅಟ್ಯಾಕ್ ಆಕ್ಸಿಡೆಂಟ್ ಆದ್ರಿಗಲ್ಲ, ಬೆಂಗಳೂರು ನಗರದಲ್ಲಿ ಎಷ್ಟೇ ನಾವು ಸ್ಪೀಡಲ್ಲಿ ಹೋಗ್ತೀನಿ ಆಕ್ಸಿಡೆಂಟ್ ಆಗೋದು ಕಡಿಮೆ. ಹಾಗಾಗಿ ದಯವಿಟ್ಟು ನೀವು ಆಟೋ ರಿಕ್ಷಾ ಚಾಲಕರಿಗೆ ಹೃದಯಾಘಾತಕ್ಕೆ ಅನ್ವಯಿಸಕ್ಕೆ ಸಂಬಂಧಪಟ್ಟವ್ರಿಗೂ ಅದು ಅನ್ವಯಿಸ್ಬೇಕಂತೇಳಿ ಒತ್ತಾಯ ಮಾಡಿದ್ವಿ.
ಈಗ ಎಷ್ಟು ದಿನ ಹಿಂದೆ ಇದು ಆಟೋ ದರ ಪರಿಷ್ಕರಣೆ ಆಗಿತ್ತು ಮಂಜುನಾಥ್ ಅವರೇ?
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿತ್ತು ಸರ್.
ಹಾ.
ಪ್ರತಿ ಮೂರು ವರ್ಷಕ್ಕೊಮ್ಮೆ ನಮ್ಗೆ ರೀಕ್ಯಾಲ್ಕುಲೇಟ್ ಆಗ್ಬೇಕಾಯ್ತು, ಅದರ ಮರುಪರಿಶೀಲನೆ ಆಗ್ಬೇಕಾಯ್ತು. ಬಟ್ ಸರ್ಕಾರ ಎರಡು ವರ್ಷಕ್ಕಿತ್ತು ಮೊದಲು, ಈಗ ಮೂರು ವರ್ಷಕ್ಕೆ ಬಂದಿದ್ದಾರೆ. ಸೊ ಇಲ್ಲಿ ಕೆಲವು ಸಂಘ ಸಂಸ್ಥೆಗಳು ಈ ರ್ಯಾಪಿಡೋ ಅನ್ನೋ ಸಂಸ್ಥೆ ಇತ್ತು, ರ್ಯಾಪಿಡೋನ ಅದನ್ನ ತೊಲಗಿಸೋವರೆಗೂ ನಾವು ಯಾವುದೇ ಕಾರಣಕ್ಕೂ ಮೀಟರ್ನ ಕೇಳೋದ್ ಬೇಡ ಅಂತಿದ್ದು, ನಮ್ಮ ಆದಾಯನ ಅವ್ರನ್ನ ಕಿತ್ಕೊಂತ ಇದ್ರು. ಹಾಗಾಗಿ ರ್ಯಾಪಿಡೋ ಇಲ್ಲದೆ ಇರೋದ್ರಿಂದ ನಮ್ಮ ಮೀಟರ್ನ ರೀ ರೀಕ್ಯಾಲ್ಕುಲೇಷನ್ ಮಾಡ್ಕೊಡಿ ಅಂತೇಳಿ, ಅವ ಏನು ಹೊಸದಾಗಿ ನಮ್ಗೆ ದರನ ಕೊಡಿ ಅಂತೇಳಿ ಒತ್ತಾಯ ಮಾಡಿದ್ವಿ.
ಈ ರ್ಯಾಪಿಡ್ ಇಂದ ನಿಮ್ಗೆ ಬಹಳ ಸಮಸ್ಯೆ ಆಗ್ತಾ ಇತ್ತಾ?
ರ್ಯಾಪಿಡೋ ಇಂದ ನಮ್ಮ ಆಟೋ ಚಾಲಕರಿಗಾಗ್ಲಿ ಟ್ಯಾಕ್ಸಿ ಚಾಲಕರಿಗಾಗ್ಲಿ ಬಹಳಷ್ಟು ಆದಾಯಕ್ಕೆ ಧಕ್ಕೆ ಆಗಿತ್ತು. ಸೊ ಅದಕ್ಕಾಗಿ ನಾವು ಅದನ್ನ ಬಹಳಷ್ಟು ಏಳೆಂಟು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ನ್ಯಾಯಾಲಯವೂ ಸಹ ಅದನ್ನ ರದ್ದು ಮಾಡಿದೆ. ಸೊ ಹಾಗಾಗಿ ಅದನ್ನ ನಾವು ನ್ಯಾಯಾಲಯನ ನಾವು ಸ್ವಾಗತ ಮಾಡ್ತೀವಿ. ಮತ್ತೆ ನಮ್ಮ ಸರ್ಕಾರ ಸಾರಿಗೆ ಇಲಾಖೆ ರಾಮಲಿಂಗಾರೆಡ್ಡಿ ಅವರು ಅದನ್ನ ನಮ್ದು ಯಾವುದೇ ಬೈಕ್ ಟ್ಯಾಕ್ಸಿ ಯೋಜನೆ ಇಲ್ಲ ಅಂತೇಳಿ ಆ ಕೋರ್ಟ್ಗೆ ಮನವರಿಕೆ ಮಾಡ್ಕೊಟ್ಟಿದ್ದಾರೆ.
ಈಗ ಇಷ್ಟೆಲ್ಲ ನೀವ್ ಹೇಳ್ತಾ ಇದ್ದೀರಾ, ಒಂದು ಈ ಸರ್ಕಾರ ನಿಮ್ಮ ಬೇಡಿಕೆಗೆ ಮನ್ನಣೆ ಕೊಡ್ತೀರಾ, ಇಲ್ಲ ನಾವ್ ಇಷ್ಟೇ ಮಾಡುವಂಥದ್ದು ಹದಿನೆಂಟು ರೂಪಾಯಿ ಮಾಡುವಂಥದ್ದು, ಅದು ಜಾಸ್ತಿನೇ ಮಾಡಿದ್ದೀವಿ ಹದಿನೆಂಟು ರೂಪಾಯಿ ಮಾಡುವಂಥದ್ದು, ಸೊ ಮೂವತ್ತ ನಲವತ್ತು ರೂಪಾಯಿ ಮಾಡಕ್ ಆಗೋದಿಲ್ಲ ಮಿನಿಮಮ್ ಚಾರ್ಜು, ಕಿಲೋಮೀಟರ್ ಹದಿನೆಂಟು ರೂಪಾಯಿ ಅಷ್ಟೇ ಮಾಡೋದು ಅಂತ ತೀರ್ಮಾನ ತೆಗೆದುಕೊಂಡ್ರೆ ನಿಮ್ಮ ನಿರ್ಧಾರ, ನಿಮ್ ನಿಲುವೇನು?
ಇಲ್ಲ, ಈಗ ಸರ್ಕಾರ ನಾವು ಈ ಸಲ ಮಾನ್ಯ ಜಿಲ್ಲಾಧಿಕಾರಿಗೆ ಒತ್ತಡ ಹಾಕ್ಬೇಕಂತ ಮಾಡಿದ್ದು.
ಹ್ಮ್
ಬಹುತೇಕ ನಮ್ಮ ಸಮಯ ಎಲ್ಲ ಏನಾಯಿತು, ರ್ಯಾಪಿಡೋದು ಒಂದ್ ಕಡೆ ಕ್ರಿಕೆಟ್ ಸ್ಟೇಡಿಯಂ ಕಾಲ್ ತುಳಿತಕ್ಕೆ ಒಳದಾಗಂತ ಅವ್ರನ್ನ ತನಿಖೆ ಅಧಿಕಾರಿ ಮಾಡಿದ್ರಿಂದ ನಮ್ಗೆ ಅವ್ರು ಸಿಕ್ಲಿಲ್ಲ.
ಹ್ಮ್
ಸೊ ಹಾಗಾಗಿ ನಾವೇನು ಮಾಡ್ದೋ, ಅದು ನಮ್ಮ ದರನ ಕೊಡ್ತಾರೆ, ನಮ್ಮನ್ನ ಕರೆದು ಆ ಚಾಲಕ ಸಂಘಟನೆಗಳನ್ನ ಮತ್ತೆ ಎಕ್ಸ್ಪೋರ್ಟ್ ಕಮಿಟಿನ ಮತ್ತೆ ಸಾರ್ವಜನಿಕರನ್ನ ಕರೆದು ಇದು ಈ ತರ ದರ ಕೇಳ್ತಾ ಇದೆ, ನಿಮ್ದೇನ ಅಭಿಪ್ರಾಯ ಅಂತ ಸಾರ್ವಜನಿಕರನ್ನು ಕೇಳಿಲ್ಲ, ಮತ್ತೆ ಎಕ್ಸ್ಪೋರ್ಟ್ ಕಮಿಟಿನೂ ಕೇಳಿಲ್ಲ, ಸಂಘ ಸಂಸ್ಥೆಯನ್ನು ಕೇಳಿಲ್ಲ, ಚಾಲಕರನ್ನು ಕೇಳಿಲ್ಲ. ಏಕಾಏಕಿಯಾಗಿ ತೀರ್ಮಾನ ಮಾಡಿರ್ತಕ್ಕಂಥ ಏಕೈಕ ಜಿಲ್ಲಾಧಿಕಾರಿ ಏನಾದ್ರು ಇದ್ರೆ ಅರವತ್ತು ವರ್ಷಗಳು ಇವರೊಬ್ಬರೇ.
ಹ್ಮ್. ಈಗ ಆಗಸ್ಟ್ ಒಂದರಿಂದ ಹೊಸ ದರ ಅಂದ್ರೆ ಇನ್ನ ಇನ್ನೊಂದು ಹತ್ತು ಹನ್ನೊಂದು ದಿವಸ ಮಾತ್ರ ಇರುವಂತದ್ದು, ಇನ್ನೊಂದು ವಾರ ಇದೆ. ಆಗಸ್ಟ್ ಒಂದರಿಂದ ನೂತನ ಜಾರಿ ದರ ಜಾರಿ ಮಾಡ್ತಾ ಇದೀರೋ ಅಥವಾ ನೀವು ನೂತನ ದರ ಸರ್ಕಾರ ಮಾಡಿದ ದರ ನಮ್ಗೆ ಒಪ್ಪಿಗೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ನೀವೇನಾದ್ರೂ ಮಾರ್ಗ ಹಿಡಿತಾ ಇದೀರಾ?
ಈಗ ನಮ್ದು ಹೋರಾಟ ಸತತವಾಗಿ ಇದ್ದೇ ಇರ್ತದೆ, ಯಾವಾಗ್ಲೂ ನಾವು ಹೋರಾಟನ ಕೈ ಬಿಟ್ಟಿಲ್ಲ. ಆದ್ರೆ ಸರ್ಕಾರ ನಮ್ಗೆ ನ್ಯಾಯಯುತವಾದ ದರನ ಕೊಡ್ತಾರಂತ ನಂಬ್ಕೊಂಡಿದ್ದು. ಇದುವರೆಗೂ ಬಂದಂತ ಜಿಲ್ಲಾಧಿಕಾರಿಗಳು ಎಲ್ಲರಿಗೂ ನಾವು ಮನವರಿಕೆ ಮಾಡಿಕೊಟ್ಟು ಅವ್ರಿಗೂ ಅರ್ಥ ಆಗ್ತೈತೆ ಆಟೋ ಚಾಲಕರ ಸಮಸ್ಯೆ. ಇವತ್ತು ಬೆಂಗಳೂರು ನಗರದಲ್ಲಿ ಒಬ್ಬ ಆಟೋ ಚಾಲಕ ಬದುಕ್ಬೇಕಂದ್ರೆ ಕನಿಷ್ಠ ಅಂದ್ರೆ ಮೂವತ್ ಸಾವಿರ ರೂಪಾಯಿ ಬೇಕಾಗಿತ್ತು. ಇವತ್ತು ಒಂದು ರೂಮ್ ಹಾಲು ಅಡುಗೆ ಮನೆ ಅವನು ತಗೋ ಬಾಡಿಗೆ ಒಬ್ಬ ಬಾಡಿಗೆ ಕಟ್ಟಬೇಕಂದ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿ ಬಾಡಿಗೆ ಕಡಿಮೆ ಯಾರು ಕೊಡ್ತಾ ಇಲ್ಲ. ಅದು ಎಲ್ಲಿ ಊರಿಂದ ಆಚೆ ಹೋಗ್ಬೇಕಾಗಿದೆ, ಸಿಟಿ ಒಳಗೆ ಯಾರು ಕೊಡ್ತಾ ಇಲ್ಲ. ಸೊ ಇವತ್ತು ಬೆಂಗಳೂರಲ್ಲಿ ಎರಡು ಬೆಡ್ರೂಮ್ಗೆ ನಿಮ್ಗೆ ಗೊತ್ತಿದೆ ಇಪ್ಪತ್ತೈದು ಸಾವಿರ ಇಪ್ಪತ್ತು ಸಾವಿರ ಕಡಿಮೆ ಯಾರು ಕೊಡ್ತಾ ಇಲ್ಲ. ಸೊ ಹೀಗಾಗಿ ಬೆಂಗಳೂರು ನಗರದಲ್ಲಿ ಒಬ್ಬ ಆಟೋ ಚಾಲಕ ಬದುಕ್ಬೇಕಂದ್ರೆ ಮನೆ ಬಾಡಿಗೆ ಕಟ್ಕೊಂಡ್ ಬದುಕ್ತಾನ, ಸಾಲ ಕಟ್ಕೊಂತಾನ, ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಸಾಲ ಕಟ್ಬೇಕಾ, ಮಕ್ಕಳು ವಿದ್ಯಾಭ್ಯಾಸ ನೋಡ್ತಾನ, ಅಥವಾ ಆರೋಗ್ಯ ನೋಡ್ತಾನ, ತಂದೆ ತಾಯಿಗಳು ಆರೋಗ್ಯ ನೋಡ್ತಾನ, ಇವನ ಆರೋಗ್ಯ ನೋಡ್ತಾನ, ಇದು ಯಾವ್ದೂನು ಸರಿದೂಗ್ಸಕ್ ಆಗ್ತಾ ಇಲ್ಲ.
ಮಂಜುನಾಥ್ ಅವರೇ, ಇವಾಗ ನೀವ್ ಹೇಳ್ತಾ ಇರುವಂತ ಅಷ್ಟು ಬೇಡಿಕೆ ಮತ್ತು ಆಟೋ ಚಾಲಕರ ಸಮಸ್ಯೆಗಳಿರುವಂತದ್ದು, ಆಟೋ ಚಾಲಕರು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು, ಮತ್ತೆ ಅವರು ಡೇ ನೈಟ್ ಕೆಲಸ ಮಾಡ್ತಾ ಇರ್ತಾರೆ, ಅವೆಲ್ಲವೂ ಕೂಡ ನಾನು ಒಪ್ತೀನಿ. ಮತ್ತೆ ಆಟೋ ಚಾಲಕರ ಸಂಬಂಧಪಟ್ಟಂತೆ ಒಂದು ಸಹಾನುಭೂತಿ ಮತ್ತೆ ಅದ್ರ ಜೊತೆ ಕೂಡ ಆಟೋ ಚಾಲಕರ ಸಮಸ್ಯೆ ಇರೋದು ಕೂಡ ಒಪ್ತೀನಿ. ಮತ್ತೊಂದು ಪ್ರಶ್ನೆ, ನೀವು ಇದನ್ನ ಪ್ರಾಮಾಣಿಕವಾಗಿ ನೀವು ಉತ್ತರ ಕೊಡ್ಬೇಕು. ಆಟೋ ಚಾಲಕರಿಂದ ಆಟೋ ಚಾಲಕರಿಗೆ ಇಷ್ಟೆಲ್ಲ ಸಮಸ್ಯೆ ಆಗ್ತದೆ, ಓಕೆ. ಆಟೋ ಚಾಲಕರಿಂದ ಸಾರ್ವಜನಿಕರ ಪ್ರಯಾಣಕ್ಕೆ ಏನು ಸಮಸ್ಯೆನೇ ಆಗ್ತಾ ಇಲ್ವಾ?
ಆಟೋ ಚಾಲಕರಿಂದ ಇತ್ತೀಚೆಗೆ ಅಂದ್ರೆ ಕೇವಲ ಒಂದು ಮೂರ್ನಾಲ್ಕು ವರ್ಷಗಳಿಂದ ಬಹಳಷ್ಟು ಕಿರುಕುಳ ಆಗ್ತಾ ಇದೆ. ಅದನ್ನ ನಾನು ಒಪ್ಕೊಳ್ತೀನಿ, ಪ್ರಯಾಣಿಕರಾಗಿ ಒಪ್ಕೊಳ್ತೀನಿ. ಆದ್ರೆ ಅದಕ್ಕೆ ಸಮಸ್ಯೆಗಳು ಕಾರಣ ಯಾರು ಅಂತ ಹೇಳಿದ್ರೆ ಸಂಘ ಸಂಸ್ಥೆಯಲ್ಲಿ ನಾನು ಹೇಳಕ್ ಇಷ್ಟ ಏನ್ ಪಡ್ತೇನೆ, ಸಾರಿಗೆ ಇಲಾಖೆ ಮತ್ತೆ ಸಂಚಾರಿ ಪೊಲೀಸರನ್ನ ದೂರ್ತೀನಿ ನಾನು.
ಹಾ,
ಜೊತೆಗೆ ವೆಯ್ಟ್ ಅಂಡ್ ಮೆಜರ್ಮೆಂಟ್ ಅವರು ಅಂದ್ರೆ ಸಾರಿ
ಯಾಕೆ ಸಾರಿಗೆ ಅಲ್ಲ ಸಾರಿಗೆ ಸಾರಿಗೆ ಸಂಚಾರಿ ಪೊಲೀಸರು ಮತ್ತೆ ಅವ್ರೇನ್ ಕಾರಣ ಆಗ್ತಾರೆ? ಪೊಲೀಸರು ಏನ್ ಕಾರಣ ಆಗ್ತಾರೆ ನೀವು ಕೊಡೋ ಕಿರುಕುಳಕ್ಕೆ?
ನೋಡಿ ಸರ್, ಈಗ ಸಂಚಾರಿ ಪೊಲೀಸರು ಇವತ್ತವರೆಗೂ ಆ ಬಂದಂತ ಏಳು ವರ್ಷಗಳ ನಂತರ, ಏಳು ವರ್ಷಗಳಲ್ಲಿ ಕೋವಿಡ್ ಆಫ್ಟರ್ ಇದುವರೆಗೂ ಸಂಘ ಸಂಸ್ಥೆಗಳು ಒಂದು ಸಭೆ ಕರೀಲಿಲ್ಲ ಯಾರು.
ಹ್ಮ್
ಸಾರಿಗೆ ಇಲಾಖೆ ಆಗ್ಲಿ, ಸಂಚಾರಿ ವೆಯ್ಟ್ ಅಂಡ್ ಮೆಜರ್ಮೆಂಟ್ ಅಲ್ಲಿ ಒಂದು ಮೀಟಿಂಗ್ ಕರೆದಿಲ್ಲ, ಈ ರೀತಿ ದೂರುಗಳು ಬರ್ತಾ ಇದೆ ಅಂತ.
ಹ್ಮ್
ಸರಿ, ಯಾರನ್ನ ಎಕ್ಸಸ್ ಫೇರು ಮತ್ತೆ ರಫೀಸು ಮತ್ತೆ ಬಿಹೇವಿಯರ್ ಸರಿ ಇಲ್ಲ, ಆಟೋ ಚಾಲಕ ಯೂನಿಫಾರ್ಮ್ ಆಗ್ತಾ ಇಲ್ಲ, ಯಾರು ಇದ್ರ ಬಗ್ಗೆನೇ ಗಮನ ಹರಿಸ್ತಾ ಇಲ್ಲ. ಯಾರ ಭಾಗ ಇವರು ಯಾರನ್ನ ಚಾಲಕ ಸಂಘ ಸಂಸ್ಥೆಗಳ ಇವರಿಗೆ ಜವಾಬ್ದಾರಿನ, ಇಲ್ಲ ಸಾರಿಗೆ ಇಲಾಖೆಯ ಜವಾಬ್ದಾರಿನ, ಅಥವಾ ಸಂಚಾರಿ ಪೊಲೀಸರ ಜವಾಬ್ದಾರಿನ, ಇಲ್ಲ ವೆಯ್ಟ್ ಅಂಡ್ ಮೆಜರ್ಮೆಂಟ್ ಅವ್ರ ಜವಾಬ್ದಾರಿನ, ಯಾರ ಜವಾಬ್ದಾರಿ ಅನ್ನೋದು ಪ್ರಶ್ನೆ ಆಗ್ಬಿಟ್ಟಿದೆ. ಇಲ್ಲಿ ಪ್ರತಿ ಸಾರಿ ಎಲ್ಲಾ ಸಭೆಗಳಲ್ಲೂ, ಮದುವೆಗಳಲ್ಲಿ ಆಗ್ಬೋದು, ಯಾವ್ದೋ ಒಂದು ಮೀಟಿಂಗ್ ಹೋದಾಗಿರೋದು, ಪ್ರತಿ ಸಾರಿ ಚರ್ಚೆಗಳು ಈ ಮಾತುಗಳು ಬಂದೇ ಬರ್ತದೆ. ನೋಡಪ್ಪ ಆಟೋ ಲೀಡರ್ ಬಂದವ್ರು ಅವ್ರನ್ನೇ ಕೇಳ್ರಪ್ಪ, ರಫೀಸ್ ಮಾಡ್ತಾವ್ರೆ, ಎಕ್ಸಸ್ ಫೇರ್ ಕೇಳ್ತಾವ್ರೆ.
ಹ್ಮ್
ಸೊ ಈಗ ಏನಾಗಿದೆ, ಪ್ರತಿಯೊಬ್ಬನಿಗೂ ಓಲಾ ಒಬ್ಬರು ಆಮಿಷ ಯಾವ ತರ ಇದೆ ಅಂದ್ರೆ, ಮೀಟರ್ ಹಾಕೊಂಡು ಓಡಿಸ್ಬೇಕಾದ್ರೂ ಓಡಿಸ್ತಾ ಇಲ್ಲ.
ಹ್ಮ್
ಯಾಕೆ ಓಡಿಸ್ತಾ ಇಲ್ಲ ಅಂತಂದ್ರೆ, ನೋಡಿ ಸರ್ ಓಲಾ ಒಬ್ಬರಲ್ಲಿ ಎಷ್ಟಾಗೋದು ಅಷ್ಟು ಕೊಡಿ ಸರ್ ಅಂತಾನೆ.
ಹಾ
ನಾವ್ ಹೇಳೋದು ರೋಡಿಗೆ ಬಂದ್ಮೇಲೆ ನಾನು ಯಾಕೆ ಮೀಟರ್ ಹಾಕೊಂಡು ಓಡಿಸು ಅಂತ ನಾನು ಹೇಳ್ತೀನಿ ಪ್ರಯಾಣಿಕನಾಗಿ ಬಂದಾಗ.
ಹ್ಮ್
ನೀನ್ ಓಡ್ ಓಡ್ಸಕ್ ಬಂದಿಲ್ಲ ಅಂದ್ಮೇಲೆ ನೀನ್ ಯಾಕಪ್ಪ ಜಾಸ್ತಿ ಕೇಳ್ತೀಯಾ? ನೀನ್ ಓಲಾ ಒಬ್ಬರು ಕೊಡಂಗಿದ್ರೆ ನಾವು ಮನೇಲೆ ಕೂತ್ಕೊಂಡು ಕರ್ಸ್ಕೊಂಡು ಮಾಡ್ಕೊಂತಿದ್ದು.
ಹ್ಮ್ ಹ್ಮ್
ರೋಡ್ಗೆ ಬಂದು ನಾನು ಯಾಕೆ ಮೀಟರ್ ಫೇರ್ ಹಾಕೊಳ್ದೆ, ನೀನು ಮೀಟರ್ ಹಾಕ್ದೇನೆ ಜಾಸ್ತಿ ಕೇಳ್ತೀಯ ಅಂತ ನಾವು ಒತ್ತಡ ಮಾಡಿದೀನಿ. ಸಾಕಷ್ಟು ಸಲ ಜಗಳಗಳಾಗಿದೆ.
ಹ್ಮ್
ಇದೇ ರೀತಿ ಪ್ರಯಾಣಿಕರಿಗೆ ನೂರಾರು ಸಾವಿರಾರು ಜನಕ್ಕೆ ಪ್ರಯಾಣಿಕರು ದಿನನಿತ್ಯ ಈ ಹಿಂಸೆನ ಅನುಭವಿಸ್ತಾ ಇದ್ದಾರೆ.
ಈಗ ಆಟೋ ಚಾಲಕ ಸಂಘದ ಅಧ್ಯಕ್ಷರಾಗಿ ನೀವೇನೇ ಹೇಳ್ತಾ ಇದ್ದೀರಾ, ಸಾರ್ವ ಸಾರ್ವ ಏನು ಸಾರ್ವಜನಿಕರು ಸಾವಿರಾರು ಜನ ಈ ರೀತಿ ದಿನನಿತ್ಯ ಈ ರೀತಿ ಒಂದು ಏನು ಆಟೋ ಚಾಲಕ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ಮೇಲೆ ಮತ್ ನಾನು ಹೇಳಕ್ ಏನು ಉಳ್ದಿಲ್ಲ. ಆದ್ರೆ ಪ್ರಶ್ನೆ, ಸಾರ್ವಜನಿಕ ನಿಮ್ಮಿಂದ ಈ ರೀತಿ ಅನುಭವಿಸ್ತಾ ಇದ್ರೆ ಇದಕ್ಕ ಹೊಣೆ ಯಾರು ಹೊರ್ಬೇಕು ಹಂಗಾದ್ರೆ?
ಇಲ್ಲ ಇಲ್ಲ ನೋಡಿ, ಹೊಣೆ ಇದರಲ್ಲಿ ನಾನು ಪ್ರಕಾರಕ್ಕೆ ಸಾರಿಗೆ ಇಲಾಖೆ ಇರುತ್ತೆ, ಸಂಚಾರಿ ಪೊಲೀಸರಿದ್ದಾರೆ, ವೆಯ್ಟ್ ಅಂಡ್ ಮೆಜರ್ ವಿತ್ ಸಂಘ ಸಂಸ್ಥೆಗಳು ಇದೆ ಜವಾಬ್ದಾರಿ.
ಓಕೆ, ಈಗ
ಯಾಕಂದ್ರೆ ಆಟೋ ಕಂಟ್ರೋಲ್ ಯಾರ ಕೈಲಿ ಇದೆ ಅಂತ, ಅದಕ್ಕೆ ನಾವು ಒಬ್ಬರನ್ನೇ ಹೊಣೆ ಮಾಡೋದು ಬೇಡ, ಎಲ್ಲರೂ ನಾವು ಜವಾಬ್ದಾರಿನ ಒಪ್ಕೋಬೇಕಾಗಿದೆ.
ಹಾ ಇಲ್ಲ, ಈಗ ಮೊನ್ನೆ ಆಟೋ
ಅದರಲ್ಲಿ ಜೊತೆಗೆ ಮಾಧ್ಯಮದವ್ರು ನಮ್ಮ ಜೊತೆಲಿ ಇರ್ಬೇಕಾಗುತ್ತೆ.
ಈಗ ಆಟೋ ದರ ಮೊನ್ನೆ ಅಂದ್ರೆ ಬಾಯಿಗೆ ಬಂದ ರೀತಿಯಲ್ಲಿ ಮನ್ಸಿಗೆ ಬಂದ ತೋಚಿದ ರೀತಿಯಲ್ಲಿ ನೀವು ಆಟೋ ದರ ಹಾಕ್ಬಿಟ್ಟು ಕಿಲೋಮೀಟರ್ಗೆ ಇನ್ನೇನ್ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಹಾಕ್ಬಿಟ್ಟು ಅದು ಖುದ್ದು ಸಾರಿಗೆ ಸಚಿವರ ಮೊಬೈಲ್ಗೆ ಹೋಗಿ ಅವರು ಅದನ್ನ ಸಾರಿಗೆ ಇಲಾಖೆಗೆ ಮತ್ತೆ ಆರ್ ಟಿ ಒಗೆ ಕಳಿಸಿ ಆಟೋಗಳು ಸೀಸ್ ಮಾಡಿರೋದು ತಮ್ಮ ಗಮನಕ್ಕೆ ಬಂದಿದೆ ಅಲ್ವಾ?
ಸರ್, ಇದು ಅವ್ರು ಮಾಡಿರೋದು ಕಾರ್ಯಾಚರಣೆ ಕೇವಲ ಫೈವ್ ಪರ್ಸೆಂಟ್ ಇಲ್ಲ.
ಹಾ, ಐದ್ ಪರ್ಸೆಂಟ್.
ಎಷ್ಟು ಹೇಳಿ? ಫೈವ್ ಪರ್ಸೆಂಟ್ ಇಲ್ಲ,
ಹ್ಮ್
ಐದು ಪರ್ಸೆಂಟ್ ಸಹ ಗಾಡಿಗಳು ಇರ್ತಿಲ್ಲ.
ಹ್ಮ್
ಕೇವಲ ಬೆರಳೆಣಿಕೆ ಅಂತಂದ್ರೆ ಒಂದು ಲಕ್ಷಕ್ಕೆ ಏಳ್ನೂರ ಐವತ್ತು ಗಾಡಿ ಅಂದ್ರೆ ಸರಿ ಇರ್ತದೆ ಸರ್. ಇವತ್ತು ಬೆಂಗಳೂರಲ್ಲಿ ಸರಾಸರಿ ಒಂದು ಲಕ್ಷ ಎಂಬತ್ತು ಸಾವಿರ ಗಾಡಿ ಇದೆ.
ಆಟೋ. ಹ್ಮ್
ಹಾ, ಸರ್ಕಾರದ ಪ್ರಕಾರ ಅಂಕಿಅಂಶಗಳ ಪ್ರಕಾರ ಪರ್ಮಿಟ್ ಕೊಟ್ಟಿರೋದು ಒಂದ್ ಲಕ್ಷ ಐವತ್ತೈದು ಸಾವಿರ ಕೊಟ್ಟಿದ್ರು.
ಹ್ಮ್
ಈಗ ಒಂದು ವರ್ಷದಿಂದ ಇಪ್ಪತ್ತು ಸಾವಿರ ಕೊಟ್ಟಿದ್ರು, ಅದ್ರಲ್ಲಿ ಒಂದು ಹದಿನೈದು ಸಾವಿರ ಖರ್ಚಾಗಿದೆ. ಹಂಗ ಲೆಕ್ಕ ಹಾಕಿದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ಇಟ್ಕೊಳ್ಳೋಣ.
ಹ್ಮ್ ಹ್ಮ್
ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ ನೀವು ಏಳ್ನೂರ ಐವತ್ತು ಗಾಡಿ ಎಂಟ್ನೂರು ಸಾವಿರ ಹಿಡಿದ್ರು ಒಂದ್ ಪರ್ಸೆಂಟ್ ಏನು ನೀವು ಒಂದ್ ಪರ್ಸೆಂಟ್ ನಮ್ಗೆ ಕೇಸ್ ಹಾಕಿಲ್ಲ.
ಹ್ಮ್ ಅಂದ್ರೆ ಅವ್ರು ಅವ್ರು ಹಿಡಿತಾ ಇರೋದು ಅಂದ ನೀವ್ ಹೇಳ್ತಾ ಇರೋದು ಅವ್ರು ಹಿಡಿತಾ ಇರೋದು ಕಡಿಮೆನೋ ಅಥವಾ ನಾವು ನೀವು ನೀವು ಈ ರೀತಿ ಆ ಮಾಡ್ತಾ ಇರೋದು ಜಾಸ್ತಿ ಇದೆಯಾ ಅಂತ ನಾವು?
ಅಂದ್ರೆ ನಮ್ಮಲ್ಲಿ ಅಲ್ಲ ಅಲ್ಲ ನಮ್ಮ ಚಾಲಕರಿಗೆ ನಾನೇನ್ ಹೇಳ್ತೀನಿ ಅಥವಾ ಸರ್ಕಾರಕ್ಕಾಗ್ಲಿ ಏನ್ ಹೇಳ್ತೀನಿ ಅಂದ್ರೆ, ಚಾಲಕರಿಗೆ ಅಂದ್ರೆ ಮೊದಲೆಲ್ಲ ಏನಾಗ್ತಿತ್ತು ಅಂದ್ರೆ, ಒಬ್ಬ ಲೈಸೆನ್ಸ್ ಕೊಡ್ಬೇಕಾದ್ರೆ ರಿನ್ಯೂವಲ್ ಮಾಡ್ಬೇಕಾದ್ರೆ ಒಂದು ಹೋಗಿ ಟ್ರೈನಿಂಗ್ ತರಬೇಕಾಯ್ತು ಟ್ರಾಫಿಕ್ ನಲ್ಲಿ.
ಹ್ಮ್
ಚಾಲಕನ ಅವನ ಸ್ಥಿತಿಗತಿ ಹೆಂಗಿದ್ದಾನೆ, ಯೂನಿಫಾರ್ಮ್ ಹಾಕೊಂಡಿದ್ದಾನ, ಪೊಲೀಸರ ಹತ್ರ ಹೋಗಿ ಸರ್ಟಿಫಿಕೇಟ್ ತಂದು ಆಮೇಲೆ ನಂತರ ಆ ಸಾರಿಗೆ ಇಲಾಖೆಗೆ ಹೋದಾಗ ಆ ಡಿ ಎಲ್ ನ ರಿನ್ಯೂವಲ್ ಮಾಡ್ಕೊಡ್ಬೇಕು, ಅದಾದ ಹೊಸ ಲೈಸೆನ್ಸ್ ಕೊಡ್ಬೇಕಾಯ್ತು.
ಹ್ಮ್
ಇವತ್ತು ಏನು ಯಾರೂ ಮಾಡ್ತಾ ಇಲ್ಲ. ಯಾಕಂದ್ರೆ ಎಲ್ಲಾರು ದುಡ್ಡು ಕೊಟ್ಟು ಬಂದವ್ರೆ, ಆ ನೂರು ರೂಪಾಯಿ ಕೊಟ್ಟು ಬಂದ್ರೆ ಅವನು ಹತ್ತು ಹತ್ತು ಸಾವಿರ ರೂಪಾಯಿ ಮಾಡೋದ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಚಾಲಕ ಚೆನ್ನಾಗಿ ಏನಾಗ್ಬೇಕಾಗಿದೆ
ಅಂದ್ರೆ ಈಗ ನಿಮ್ಗೆ ಆಟೋ ಪರ್ಮಿಟ್ ಕೊಡೋದು, ಆಟೋ ಪರ್ಮಿಟ್ ಕೊಡೋದು ಮತ್ತೆ ಲೈಸೆನ್ಸ್ ಕೊಡೋದು ಇವೆಲ್ಲವೂ ಕೂಡ ಏನ್ ಲೀಗಲ್ ಆಗಿ ಆಗ್ತಾ ಇಲ್ವಾ ನಿಮ್ ಪ್ರಕಾರ?
ಸರ್? ಲೀಗಲ್ಲಿ ಎಲ್ಲವೂ ಲೀಗಲ್ ಆಗ್ತಾ ಇದೆ, ಬಟ್ ಅದ್ರಿಗೆ ಅದ್ರ ಹೆಸರಲ್ಲಿ ಸುಲಿಗೆ ಆಗ್ತಾ ಇದೆ.
ಹ್ಮ್ ಓಕೆ. ಹ್ಮ್
ಈಗ ಡ್ರೈವರ್ ಒಬ್ಬ ಸಂಪಾದನೆ ಮಾಡಿದ್ದೆಲ್ಲ ಆ ಇವತ್ತು ಅವನು ನೂರು ರೂಪಾಯಿ ಕಟ್ಟೋ ಜಾಗಕ್ಕೆ ಸಾವಿರ ರೂಪಾಯಿ ಕೊಡ್ತಾ ಇದ್ದ.
ಹ್ಮ್ ಹ್ಮ್
ಎಲ್ಲಿಂದ ತರ್ಬೇಕು ಅವ್ನ ದುಡ್ಡನ್ನ?
ಹ್ಮ್
ಜೊತೆಗೆ ಈ ಓಲಾ ಉಬರ್ಗಳು ನಮ್ಮ ಆಟೋ ಚಾಲಕರನ್ನ ಫುಲ್ಲು ಅವರ ಮನಸ್ಥಿತಿನೇ ಹಾಳು ಮಾಡಿಸ್ಬಿಟ್ಟಿದ್ದಾರೆ.
ಹ್ಮ್
ಅವ್ರ ಹೆಸರಿಗೆ ಕಳಂಕ ತರಂತ ಕೆಲ್ಸಗಳು ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಇವತ್ತೇನು ಅವರು ಬಂಡವಾಳಶಾಹಿಗಳು ಏಳೆಂಟು ವರ್ಷಗಳು ಮುಂಚೆ ಬೆಂಗಳೂರು ನಗರಕ್ಕೆ ಬಂದಾಗ ಏನು ರೋಡ್ ರೋಡಲ್ಲಿ ಅಂದ್ರೆ ಪ್ರಯಾಣಿಕರಿಗೆ ಆಮಿಷ ಕೊಟ್ರು, ಅದೇ ರೀತಿ ಆಟೋ ಚಾಲಕರಿಗೆ ಆಮಿಷ ಕೊಟ್ರು, ಏನೇನ್ ದುಡ್ಡು ಕೊಟ್ಟಿದ್ರು ಬರ್ನಿಂಗ್ ಕಾನ್ಸೆಪ್ಟ್ ಮಾಡ್ಕೊಂಡಿದ್ರು, ಇವತ್ತು ದುಡ್ಡನ್ನು ವಾಪಸ್ಸು ಡ ಮೂರರಷ್ಟು ತಗೊಂತ ಇದ್ರು.
ಈಗ ಓಲಾ ಊಬರ್ ಅವರು ನಿಮ್ಮನ್ನೇನ್ ಮಿಸ್ಯೂಸ್ ಮಾಡ್ಕೊಂತ ಅಥವಾ ನಿಮ್ಗೇನ್ ಮೋಸ ಮಾಡ್ತಾ ಇದಾರೆ
ಸರ್?
ಆಟೋ ಚಾಲಕರಿಗೆ?
ಸರ್ ಆಟೋ ಚಾಲಕರಿಗೆ
ಓ ಓಲಾ ಊಬರ್ ಅವರು ಆಟೋ ಚಾಲಕರಿಗೆ ಏನ್ ಏನ್ ಮೋಸ ಮಾಡ್ತಾ ಇದಾರೆ? ನಿಮ್ ನೀವ್ ಹೇಳಿದ್ರಲ್ಲ ಆಗ್ಲೇ ಏನೋ ಮೋಸ ಮಾಡ್ತಾ ಇದಾರೆ.
ಸರ್ ಈಗ ನೋಡಿ, ಎರಡು ಕಿಲೋಮೀಟರ್ಗೆ ಎರಡು ಕಿಲೋಮೀಟರ್ಗೆ ನಾವು ಮೀಟರ್ ಹಾಕೊಂಡು ಓಡಿಸಿದ್ರೆ ಇವತ್ತು ಮೂವತ್ತು ರೂಪಾಯಿ ಇದೆ.
ಹ್ಮ್
ಅವ್ರು ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹಾ ಹಾ
ಎಷ್ಟು?
ಎಪ್ಪತ್ತು ರೂಪಾಯಿ,
ಸೆವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಓಲಾ ಉಬರ್. ಇದು ಡ್ರೈವರ್ಗೆ ಏನಾಗಿದೆ, ಮೂವತ್ತು ರೂಪಾಯಿ ಜೊತೆಗೆ ಪ್ಲಸ್ ಅವ್ನಿಗೊಂದು ಹತ್ತು ರೂಪಾಯಿ ಸೇರಿಸ್ಕೊಟ್ಟು
ಓಕೆ. ಹಾ
ನಲ್ವತ್ತು ರೂಪಾಯಿ ಕೊಡ್ತಾರೆ. ಮೂವತ್ತು ರೂಪಾಯಿ ಅವರು ಸಂಸ್ಥೆಗೆ ಹೋಗುತ್ತೆ.
ಹಾ ಅಂದ್ರೆ ಅಲ್ಲಿ ಅಲ್ಲಿ ಬುಕ್ ಮಾಡೋದ್ರಲ್ಲಿ ನಿಮ್ಗೆ ಎಷ್ಟು ಬರುತ್ತೆ, ಎಷ್ಟು ಪರ್ಸೆಂಟೇಜ್ ಬರುತ್ತೆ ನಿಮ್ಗೆ? ಈಗ ಒಂದು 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 ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ನಿಮ್ದೇ ಆಯ್ತು ಅಂದ್ರೆ ನಿಮ್ಗೆ ಎಷ್ಟು ಬರುತ್ತೆ?
ಅದೇ ಸರ್, ಮೂವತ್ ನಮ್ಗೆ ಮೂವ ಮಿನಿಮಮ್ ಮೂವತ್ತು ರೂಪಾಯಿ ಕೊಡ್ಬೇಕು, ಮಿನಿಮಮ್ ಮೂವತ್ತು ರೂಪಾಯಿ ಕೊಡ್ಬೇಕು, ಹತ್ತು ರೂಪಾಯಿ ಸೇರ್ಸ್ಕೊಡ್ತಾನೆ, ಮಿಕ್ಕಿದ್ದು ದುಡ್ಡನ್ನ ಅವ್ರು ತಗೊಂತಾರೆ.
ಅಂದ್ರೆ ನಿಮ್ಗಿಂತ ಜಾಸ್ತಿ ಓಲಾ ಊಬರ್ ಅವರೇ ಲಾಭ ಮಾಡ್ಕೊತಾ ಇದಾರೆ.
ಈಗ ಅವ್ರ ಬಂಡವಾಳಶಾಹಿಗಳು ಯಾರು ಅವ್ರಿಗೆ ಇಡ್ತಾ ಇಲ್ಲ ಸರ್. ಕರ್ನಾಟಕ ಸರ್ಕಾರದ ಯಾವ್ದು ಇಡ್ತಾ ಇಲ್ಲ ಅವ್ರ ಕೈಲಿ.
ಹ್ಮ್
ಯಾರು ತಗೊಳ್ಳೋ ಕ್ರಮ ತಗೊಳಕ್ ಯಾರ ಕೈಲೂ ಆಗೋದಿಲ್ಲ ಅವ್ರಿಗೆ. ಪೊಲೀಸ್ ಇಲಾಖೆ ಸುಮ್ಗೆ ಇದೆ, ಟ್ರಾಫಿಕ್ ಪೊಲೀಸರು ಸುಮ್ಗೆ ಇದ್ದಾರೆ, ಅಥವಾ ಸಂಚಾರಿ ಏನು ಸಾರಿಗೆ ಇಲಾಖೆ ಸುಮ್ಗೆ ಇದೆ, ವೇಟ್ ಅಂಡ್ ಜನರು ಸುಮ್ಗಿದೆ. ಯಾಕೆ ಎಲ್ಲಾರು ಸುಮ್ಕೊಂಡು ಕೂತಿದ್ದಾರೆ? ಎಲ್ಲಾರ್ಗೂನು ಆರಾಮದಾಯಕ ಬಂಡವಾಳಶಾಹಿಗಳಿಗೆ ರೆಡ್ ಪಟ್ ಕಾರ್ಪೆಟ್ ಹಾಕಿ ಅವ್ರು ಏನ್ ಮಾಡಿದ್ರು ಸ್ವಾಗತ ಬಯಸ್ತಾರೆ. ನಂತರ ಏನಾನ ಇದ್ರೆ ನೀವು ಕೋರ್ಟ್ಗೆ ಹೋಗಿ ಅಂತಾರೆ. ಕೋರ್ಟ್ ಅಲ್ಲಿ ತೀರ್ಮಾನ ಮಾಡ್ಕೊಂಬರಕ್ಕೆ ನಮ್ಗೆ ಐದಾರು ವರ್ಷ ಆಗುತ್ತೆ. ಇದೇ ಎರಡು ವರ್ಷದ ಮುಂಚೆ ನಾವು ಇದೇ ರೀತಿ ಜಾಸ್ತಿ ತಗೊಂತಾರೆ ಇಲ್ಲಿ ಗಲಾಟೆ ಮಾಡಿದ್ದು. ಅದ್ರಲ್ಲಿ ಒಬ್ಬೊಬ್ಬ ಏಕೈಕ ಅಧಿಕಾರಿ ನಮ್ಮ ಸಾರಿಗೆ ಕಮಿಷನರ್ ಅಂತ ರಾಕೇಶ್ ಸಿಂಗ್, ಸಾರಿ ರಾಕೇಶ್ ರಾಕೇಶ್ ಸಿಂಗ್ ಅಂತ, ಆ ಒಬ್ಬರೇ ಒಬ್ಬರ ಅಧಿಕಾರಿ ಸ್ಟ್ರಿಕ್ಟ್ ಆಗಿ ತಗೊಂಡು ಪ್ರಯಾಣಿಕರಿಗೆ ಮತ್ತೆ ಆಟೋ ಚಾಲಕರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ, ನೀವು ಓಲಾ ಒಬ್ಬರು ಸರಿಯಾದ ದರ ಸರ್ಕಾರ ಕೊಟ್ಟಿರೋ ದರ ಆದ್ರೆ ಓಡಿಸಿ, ಇಲ್ಲ ನಾವು ಮುಚ್ಕೊಂಡು ಹೋಗಿ ಅಂತ ಹೇಳಿ ಬಾಕ್ಲಾಕೊಂಡು ಹೋಗಿ ಅಂತ ಹೇಳಿದ್ರು. ಅದ್ರ ಪ್ರಕಾರ ಆಪ್ಗಳನ್ನೆಲ್ಲ ಆಫ್ ಮಾಡಿದ್ರು ಒಂದು ವಾರ. ನಂತರ ಇಲ್ಲಿನ ಸರ್ಕಾರ ಏನು ಮಿಶ್ರ ಸರ್ಕಾರ ಇತ್ತು, ಇದೇ ಪ್ರಿಯಾಂಕ್ ಖರ್ಗೆ ಅವರು I T B T ಅವರು ಇದ್ರು. ಅವರು ಒತ್ತಡ ಹಾಕಿ I A S ನ ಅಧಿಕಾರಿನ ಇಮಿಡಿಯೇಟ್ ಸಾರಿಗೆ ಕಮಿಷನ್ ಎತ್ತಂಗಡಿ ಮಾಡಿ ಅವ್ರಿಗೆ ಬೇಕಾದ ಕಮಿಷನ್ ತಗೊಂಬಂದು ಹಾಕೊಂಡ್ರು.
ಹ್ಮ್ ಅಂದ್ರೆ ಈಗ ಓಲಾ ಉಬರ್ ಅವರು ನಿಮಗೆ ಸಾರಿಗೆ ಇಲಾಖೆಯ ಆಯುಕ್ತರನ್ನ ಅಥವಾ ಅಧಿಕಾರಿ I S ಅಧಿಕಾರಿಗಳು ಕೂಡ ವರ್ಗಾವಣೆ ಮಾಡುವಂತ ಲಾಭ ಆಗ್ತಾ ಇದೆ.
Hundred percent sir.
Okay, ಇವಾಗ ಓಲಾ ಉಬರ್
ಯಾಕಂದ್ರೆ ಬಂಡವಾಳಶಾಹಿಗಳು ಮಾತು ಕೇಳ್ತಾರೆ ವಿನ ಆಟೋ ಚಾಲಕರ ಮಾತಾಗ್ಲಿ ಸಂಘ- ಸಾರ್ವಜನಿಕರ ಮಾತು ಯಾರು ಕೇಳೋದಿಲ್ಲ.
ಹಾ ಇವಾಗ ನಿಮ್
ಎಲ್ಲೋ ಮಾಧ್ಯಮದಲ್ಲಿ ನೀವೆಲ್ಲ ಬಿತ್ತರಿಸಿದಾಗ, ಎಚ್ಚರಿಸಿದಾಗ ಸ್ವಲ್ಪ ಒಂದ್ ವಾರ ನಾಟಕ ಆಡ್ತಾರೆ ಅಷ್ಟೇ.
ಓಕೆ, ಈಗ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿ, ಈಗ ಓಲಾ ಉಬರ್ ಬುಕ್ ಮಾಡ್ತೀವಿ ನಾವು, ಆಟೋ ಬುಕ್ ಮಾಡ್ತೀವಿ, ಸೊ ಬರುತ್ತೆ ಒಂದ್ ನೂರು ರೂಪಾಯಿ ದರ ನಿಗದಿ ಆಗುತ್ತೆ. ಇದರಲ್ಲಿ ನಿಮಗೆ ಎಷ್ಟು ಪ್ರಮಾಣ ಬರುತ್ತೆ ಅಥವಾ ಸಾರ್ವಜನಿಕರಿಗೆ ಹೆಂಗ್ ಮೋಸ ಆಗ್ತಾ ಇದೆ, ಎಷ್ಟಾಗ್ತಾ ಇದೆ ಸರ್?
ಇದರಲ್ಲಿ ಸಾರ್ವಜನಿಕರಿಗೆ ನಾನೊಬ್ಬ ಆಟೋ ಪ್ರಯಾಣಿಕನಾಗಿ ದಿನನಿತ್ಯ ಆಟೋದಲ್ಲಿ ಬರೋದ್ರಿಂದ ನೂರು ರೂಪಾಯಿ ನೂರೈದು ರೂಪಾಯಿ ಆಗೋ ಕಡೆ ನೂರ ನಲ್ವ ಐವತ್ತು ರೂಪಾಯಿ ಎಕ್ಸಸ್ ಹೆಚ್ಚುವರಿ ಕೊಡ್ತಾ ಇದ್ದೀನಿ.
ಹ್ಮ್ ಓಕೆ,
ಈಗ ಏನಾಗಿದ್ದು ಒನ್ ಅಂಡ್ ಹಾಫ್ ಆಗೋಯ್ತು. ಬೆಳಗ್ಗೆ ಹೊತ್ತೇನೆ ಒನ್ ಅಂಡ್ ಹಾಫ್ ಕೊಡಂಗ್ ಆಗೋಯ್ತು ನಾವು. ಮೊದಲು ನೈಟ್ ಹತ್ತು ಗಂಟೆ ಮೇಲೆ ಒನ್ ಅಂಡ್ ಹಾಫ್ ಕೊಡ್ಬೇಕಾಯ್ತು.
ಹ್ಮ್ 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 ಇದು ಕಂಟ್ರೋಲ್ ಮಾಡಕ್ಕಾಗಲ್ವಾ ಸರ್?
ರೂಲ್ಸ್ ಇದ್ದಿದ್ದು ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಸರ್.
ಈಗ ಓಲಾ ಓಲಾ ಉಬರ್ ಕೂಡ ಈ ತರ ಕಂಟ್ರೋಲ್ ಮಾಡಕ್ಕಾಗಲ್ವಾ? ಇಷ್ಟು ದರ ನಿಗದಿ ಮಾಡ್ಬೇಕು ನೀವೇ ಕೇಳಕ್ಕಾಗಲ್ವಾ? ನೀವೇ ಕೇಳ್ಬೋದಲ್ವಾ ಈಗ ಆಟೋ ಚಾಲಕರು?
ಯಾರು ಮಾಡಕ್ಕಾಗ್ಲಿ. ಆಗ್ಲೇ ಸಂಘ ಸಂಸ್ಥೆರು ಹೋಗಿ ಅವ್ರಿಗೆ ಎಚ್ಚರಿಕೆ ಮಾಡಿ ಬಂದಿದ್ದೀವಿ.
ಹಾ
ಇದೇ ರೀತಿ ಮುಂದುವರೆದ್ರೆ ನಾವಿಲ್ಲಿ ನೀವು ಆ, ಬೇ- ಏನೇ ನಿಮ್ಮ ಓಲಾ ಉಬರನ್ನ ಸಂಸ್ಥೆಗಳನ್ನ ಮುಚ್ಚಬೇಕಂತ ಕೆಲಸ ಬರುತ್ತೆ. ಚಾಲಕರ ಕೈ ಕಾನೂನನ್ನ ಕೈ ತಗೊಳ್ಬೇಕು ಅಂತ ನಾವು ತೀರ್ಮಾನ ಮಾಡ್ಬೇಕು ಹೇಳ್ಬಿಟ್ಟು ಬಂದಿದ್ವಿ.
ಹ್ಮ್
ಅದ್ರ ಮುಂಚೆ ನೀವು ಎಚ್ಚರ ಆಗ್ಬೇಕು.
ಹಾ ಯಾವ ಒಂದು
ಓಲಾ ಉಬರ್ ಅವರು ನಮ್ಮ ಹೆಸರಲ್ಲಿ ನೀವು ದುಡ್ಡು ತಗೊಂಡು ಸಾರ್ವಜನಿಕರಲ್ಲಿ ಕೆಟ್ಟ ಹೆಸರು ತರ್ತಾ ಇದ್ದೀರಿ, ಆಟೋ ಚಾಲಕರ ಬದುಕಿಗೆ ಬೆಂಕಿ ಇಡ್ತಾ ಇದ್ದೀರಿ, ಅವರ ಹೆಸರನ್ನ ಹಾಳು ಮಾಡ್ತಾ ಇದ್ದೀರಿ.
ಹ್ಮ್ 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 ಹ್ಮ್
ಸೊ ಈ ರೀತಿ ಮಾಡದೆ ಇದನ್ನ ಕಂಟ್ರೋಲ್ ಮಾಡಿ ಒಂದು ದರ ಒಂದು ಸಿಟಿ ಮಾಡಿ ಸರ್ಕಾರ ಏನ್ ನಿಗದಿ ಮಾಡಿದೆ ಬೇಕಾದ್ರೆ ಅದ್ರ ಮೇಲೆ ಹತ್ತು ರೂಪಾಯಿ ತಗೊಳ್ಳಿ ಅಂತ ಹೇಳಿ ನಾವು ಒತ್ತಡ ಹಾಕಿದ್ವಿ ಸರ್.
ಓಕೆ, ಈಗ ಈಗ ಆಟೋ ದರವನ್ನು ಏನ್ ಸರ್ಕಾರ ನಿಗದಿ ಮಾಡಿದೆ ಅದ್ರ ಮೇಲೆ ಹತ್ತು ರೂಪಾಯಿ ತಗೊಳ್ಬೇಕಂತ ನೀವು ಹೇಳ್ತಾ ಇರೋದು ಒಂದೇಳೆ ಓಲ ಓಲಾದಲ್ಲಿ ಬುಕ್ ಆದ್ರೆ.
ಅವರು ಆಪು ಬಳಕೆ ಮಾಡ್ಕೊಳ್ಳೋದ್ರಿಂದ ಒಂದು ಹತ್ತು ರೂಪಾಯಿ ಸರ್ವಿಸ್ ಚಾರ್ಜ್, ಐದು ಹತ್ತು ರೂಪಾಯಿ ಸರ್ವಿಸ್ ಚಾರ್ಜ್ ಮಾಡ್ಲಿ ಸರ್ ಒಬ್ಬ ಪ್ರಯಾಣಿಕನ.
ಹ್ಮ್ ಓಕೆ, ಹಂಗಾರೆ ನಿಮ್ ಪ್ರಕಾರ ಇದು
ಡ್ರೈವರ್ಗೆ ಒಂದು ಐದು ರೂಪಾಯಿ, ಅವ್ರಿಗೊಂದು ಐದು ರೂಪಾಯಿ ಆಗ್ಲಿ.
ಓಕೆ, ನಿಮ್ ಪ್ರಕಾರ ಹಂಗಾರೆ ಸುಮಾರು ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಜಾಸ್ತಿ ತೆಗೆದುಕೊಳ್ತಾ ಇದ್ದಾರೆ.
ಜಾ ಅದೇ ಒನ್ ಅಂಡ್ ಹಾಫ್ ಆಗಿದೆ ಸರ್. ನೂರು ರೂಪಾಯಿಗೆ ನೂರ ಐವತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾರೆ.
ಓಕೆ, ನೀವು ಹೋಗಿ ಮೀಟ್ ಮಾಡಿದ್ರ? ಅಂದ್ರೆ ನೀವು ಹೋಗಿ ಏನೋ ಯಾರನ್ನ ಯಾರನ್ನ ಭೇಟಿ ಮಾಡಿ ಏನಾದ್ರು ಕೂಡ ನೀವು ಮನವಿ ಅಥವಾ
ಆ, ಅಲ್ಲಿ ಸಿಒಗಳಿಗೆಲ್ಲ ಭೇಟಿಯಾಗಿ ಬಂದಿದ್ದೀವಿ.
ಹಾ
ಆ, ಮತ್ತೆ ಅಲ್ಲಿ ಯಾರೂ ಸಹ ಒಳಗಡೆಗೆ ಬಿಟ್ಕೊಳ್ಳಲ್ಲ. ಯಾಕಂದ್ರೆ ಇದು ಬಂಡವಾಳಶಾಹಿಗಳ ಕಂಪ್ನಿ ಇರೋದ್ರಿಂದ ಬೌನ್ಸರ್ಗಳನ್ನ ಇಟ್ಟಿರ್ತಾರೆ.
ಹಾ ಹ್ಮ್ ಹ್ಮ್
ಮತ್ತೆ ಒಳಗಡೆ ಗೇಟ್ಗಳು ಬಹಳ ದೂರಗಳು ಇರ್ತದೆ, ಒಳಕ್ಕೆ ಹೋಗಕ್ ಬಿಡಲ್ಲ.
ಹ್ಮ್
ಮತ್ತೆ ಇಲ್ಲಿನ ಪೊಲೀಸು ಇಮಿಡಿಯೇಟ್ ಆಗಿ ಏನ್ ಮಾಡ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಚಾಲಕ ಸಂಘ ಸಂಸ್ಥೆಗಳಿಗೆ ಯಾರಿಗೂ ಸಪೋರ್ಟ್ ಮಾಡಲ್ಲ. ನೀವು ಗಲಾಟೆ ಮಾಡಂಗಿದ್ರೆ ಸರ್ಕಾರದ ಪರ್ಮಿಷನ್ ತಗೊಂಬನ್ನಿ, ಕೋರ್ಟ್ಗೆ ಹೋಗಿ, ಈ ರೀತಿ ನಮ್ಗೆ ದಾರಿ ತಪ್ಪಿಸ್ತಾರೆ ಎಲ್ಲಾರು.
ಏನಾದ್ರು ಬೇರೆ ರೀತಿ ಏನಾದ್ರು ವ್ಯವಹಾರ ಆಗ್ತಾ ಇದೆಯಾ ಓಲಾ ಉಬರ್ ಮಧ್ಯೆ ಮತ್ತೆ ಮತ್ತೊಂದು ಸರ್ಕಾರದ ಮಧ್ಯೆ? ಆ ರೀತಿ ನಿಮ್ಗೆ ಏನಾದ್ರು ಡೌಟ್ ಬರುತ್ತಾ
ಸರ್ ಏನೇನ ಆಗ್ಲಿ ಸರ್, ಇದು ನಮ್ಮ ಬೆಂಗಳೂರು, ನಮ್ಮ ಪ್ರಯಾಣಿಕರು, ನಮ್ಮ ಆಟೋ ಚಾಲಕರು. ಆ, ಅವ್ರ ರೀತಿ ಹಿಂದೆ ನಾವು ಏನು ಹತ್ತು ವರ್ಷಗಳ ಹಿಂದೆ ಹೆಂಗೆ ನಡೀತಾ ಇತ್ತು ಆ ರೀತಿ ನಡಿಬೇಕು ಅಂದ್ರೆ ಅವನಿಗೆ ಸರಿಯಾದ ಗೌರವ ಸಿಗ್ಬೇಕಾಗಿದೆ. ಮತ್ತೆ ಸರ್ಕಾರನೂ ಅದೇ ರೀತಿ ನಡ್ಕೋಬೇಕಾಗಿದೆ. ಅವನಿಗೆ ಯಾವುದೇ ಕಿಂಚಿತ್ತು ಸವಲತ್ತನ್ನ ಕೊಡ್ತಾ ಇಲ್ಲ.
ಸರ್? ಈಗ
ನಮ್ಗೆಲ್ಲವೂ ನಿರ್ಧಾರ ಆಗ್ಬೇಕಾಗಿದೆ, ನಮ್ಮ ಜೀವನ ನಿರ್ಧಾರ ಆಗ್ಬೇಕಾದ್ರೆ ಮೀಟರ್ ಮೇಲೆ.
ಓಕೆ, ಈಗ
ನಮ್ಮ ಬದುಕು ನಡೀತಾ ಇರೋದೇ ಮೀಟರ್ ಮೇಲೆ. ನಮ್ಮ ಮಕ್ಕಳು ಭವಿಷ್ಯ ವಿದ್ಯಾಭ್ಯಾಸ ಮಾಡ್ತಾ ಇರೋದೇ.
ಈಗ ನಂದು ಅದೇ ಪ್ರಶ್ನೆ ಬರುತ್ತೆ, ನನ್ನ ಅದೇ ಪ್ರಶ್ನೆ ಬರುತ್ತೆ.
ಹಾ ಸರ್,
ಈಗ ಗೌರವ ಕೊಡ್ಬೇಕು ಎಲ್ಲವೂ ಕೂಡ ಸರಿ, ಅದೇ ರೀತಿ ಆಟೋ ಚಾಲಕರು ಕೂಡ ಪ್ರಯಾಣಿಕರಿಗೆ ಗೌರವ ಕೊಡ್ಬೇಕು. ಕೇಳಿದ ಕಡೆ ಬರೋದಿಲ್ಲ. ಒಂದ್ ಕೆಲಸ ಮಾಡಿ, ಬೇಕಾ ನೀವು ನನ್ನ ಜೊತೆ ಬನ್ನಿ, ಒಂದ್ ಒಂದು ಜಾಗದಲ್ಲಿ ನಿಂತ್ಕೊಂಡು ಒಂದ್ ಜಾಗದಲ್ಲಿ ನಿಂತ್ಕೊಂಡು ಒಂದು ಆಟೋ ಫಿಕ್ಸ್ ಮಾಡ್ಬೇಕಂದ್ರೆ ಹದಿನೈದು ಇಪ್ಪತ್ತು ನಿಮಿಷ ಅಂದ್ರೆ ನಿಮ್ ಪೇಷನ್ಸ್ ಹೊರಟೋಗುತ್ತೆ.
ಬರೋದೇನಿಲ್ಲ,
ನಿಮ್ಗೂ ಈ ಅನುಭವ ಆಗಿ ನಿಮ್ಗೆ ಯಾರು ಕೂಡ ಕೇಳೋದಿಲ್ವಾ? ಕೇಳ್ತಾರಲ್ವಾ ನಿಮ್ಗೆ ಈ ರೀತಿ ಒಂದ್ ಜಾಗದಲ್ಲಿ ನಿಂತ್ಕೊಂಡು ಕೇಳಿದ್ರೆ ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ, ಮತ್ತೆ ಆದ್ರೂ ಕೂಡ ನಿಮ್ಗೆ ಏನು ಮೀಟರ್ ಹಾಕೋದಿಲ್ಲ, ಓಲಾ ನೋಡ್ಬಿಟ್ಟು ಆ ರೇಟ್ ಕೊಡಿ ಅಂತ ಹೇಳ್ತಾರೆ. ಇದು ಸಾರ್ವಜನಿಕರು ಸುಲಿಗೆ ಮಾಡ್ತಾರಂತದ್ದು ಅವ್ರಿಗೆ ಒಂದ್ ರೀತಿಯಲ್ಲಿ ಅರೆಸ್ಟ್ಮೆಂಟ್ ಅಂತ ಅನ್ಸಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಇದನ್ನ ನಾನು ಸಹ ಇದನ್ನ ದಿನನಿತ್ಯ ಅನುಭವಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಒಬ್ಬ ಲೀಡರ್ ಅಂತ ಹೇಳ್ಕೊಳಕ್ ಬರೋದಿಲ್ಲ ಅಲ್ಲಿ. ಆ ಈಗೆಲ್ಲ ಹೊಸ ಯುವಕರು ಬಂದಿದ್ರು, ನಮ್ಮನ್ನ ಯಾರು ಜಾಸ್ತಿ ಕಂಡುಹಿಡಿತಾ ಇಲ್ಲ. ಎಲ್ಲ ಹಳೆ ಡ್ರೈವರ್ಗಳು ನಮ್ಮ ಜೊತೆಲಿ ಇದ್ದವರು, ನಾವೆಲ್ಲ ಎಂಬತ್ತೈದು ಇಸ್ವಿಯಿಂದ ಗಾಡಿ ಓಡಿಸಿದೀವಿ ಆಟೋ ರಿಕ್ಷಾನ.
ಹ್ಮ್
ತೊಂಬತ್ತೈದು ತೊಂಬತ್ತು ಒಳಗಡೆ ನಮ್ಮ ಚಾಲಕರು ಎಲ್ಲ ಹಳಬರಿದ್ದಾರೆ. ಅವರೆಲ್ಲ ಇವತ್ತವರೆಗೂ ಮೀಟರ್ ಹಾಕೊಂಡೇ ಓಡಿಸ್ತಾರೆ. ಯಾರ ಹತ್ರನೂ ಹತ್ತು ರೂಪಾಯಿ ಜಾಸ್ತಿ ತಗೊಂಡವ್ರಲ್ಲ ನಾವೆಲ್ಲ.
ಹ್ಮ್ ಹ್ಮ್
ಆದ್ರೆ ಇವತ್ತಿನ ಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಯಾರ ಕಂಟ್ರೋಲು ಸಿಗದೆ, ಅವ್ರಿಗೆ ಯಾರಿಗೆ ಕಂಟ್ರೋಲ್ ಸಿಗದೆ ಏನಾಗ್ತಿದೆ, ನಮ್ಮನ್ನ ಏನೂ ಮಾಡಲ್ಲ ಅನ್ನೋದಾಗ ನಾವೇ ಸಂಘ ಸಂಸ್ಥೆ ಹೋಗಿ ದೂರನ್ನ ದಾಖಲಿಸಿ ಈ ರೀತಿ ನಡೀತಾ ಇದೆ ಬೆಂಗಳೂರು ನಗರದಲ್ಲಿ ಆಟೋ ಚಾಲಕರು ಎಕ್ಸೆಸ್ ಫೇರು ತಗೋತಾ ಇದ್ದಾರೆ, ಅದು ಓಲಾ ಉಬರ್ಗಳು ನಾವು ತಡೆಗಟ್ಟಬೇಕು ಅಂತೇಳಿ.
ಹ್ಮ್
ಹಾಗಾಗಿ ಯಾರು ಓಲಾ ಉಬರ್ ಮೀಟರ್ನ ಹಾಕೊಳ್ದೆ ಬರ್ತಾ ಇದ್ರು ಅಂತಹ ಗಾಡಿಗಳನ್ನೆಲ್ಲ ಸೀಸ್ ಮಾಡಿ ಆ, ಅವ್ರಿಗೆ ಪೆನಾಲ್ಟಿ ಹಾಕೋ ಕೆಲಸನ ಮಾಡಿದ್ದಾರೆ.
ಈಗ ಆಟೋ ಚಾಲಕರಿಗೆ ಏನಂತ ಹೇಳ್ತೀರಾ ಸರ್? ಒಂದಷ್ಟು ದೂರುಗಳೆಲ್ಲ ಬಂದ ಹಿನ್ನೆಲೆಯಲ್ಲಿ ಆಟೋ ಚಾಲಕರಿಗೆ ಏನಂತ ಹೇಳಕ್ ಬಯಸ್ತೀರಾ?
ನಾನ್ ಹೇಳೋದು, ನಮ್ಮ ಪ್ರಯಾಣಿಕರು ಏನು ನಮ್ಮ ಆಟೋನ ನಂಬ್ಕೊಂಡು ಹತ್ತಾ ಇದ್ದಾರೆ, ಅದಕ್ಕೆ ಸರಿಯಾದ ಗೌರವನ ನಾವು ಸಲ್ಲಿಸ್ಬೇಕಾಗ್ತದೆ.
ಹ್ಮ್
ಮತ್ತೆ ಯಾವುದೇ ರೀತಿ ಅವ್ರಿಗೆ ರಫ್ಯೂಸ್ ಮಾಡಬಾರ್ದು, ಮತ್ತೆ ಎಕ್ಸಸ್ ಫೇರ್ ಕೇಳಬಾರ್ದು.
ಹ್ಮ್ ಹ್ಮ್
ಅವರ ಗೌರವವಾಗಿ ನಡ್ಕೊಂಡು ಅವ್ರ ಜೊತೆ ನೀವಿದ್ರೆ ನಿಮ್ಮ ಬಾಳು ನಡೀತದೆ, ಜೀವನ ನಡೀತದೆ. ಜ- ಜನ ತಿರಸ್ಕಾರ ಮಾಡಿದ್ರೆ ಖಂಡಿತ ನಿಮ್ಮ ಜೀವನ ನಡೆಯಲ್ಲ. ಯಾಕಂದ್ರೆ ನಿಮ್ಮನ್ನ ಯಾರು ಆಟೋ ಓಡಿಸ್ ಬನ್ನಿ ಅಂತ ಕರೆದಿಲ್ಲ. ನೀವು ನಿಮ್ಮ ಹೊಟ್ಟೆಪಾಡಿಗಾಗಿ ಬಂದಿದ್ದೀರಿ.
ಹೌದು.
ನಿಮ್ಮ ಹೊಟ್ಟೆಪಾಡು ನಿಮ್ಮ ಬದುಕಿಗೆ ಈ ಸರ್ಕಾರ, ಪೊಲೀಸು, ಕಾನೂನು ಏನ್ ಹೇಳುತ್ತೆ ಅದ್ರ ತಕ್ಕಂಗೆ ನೀವು ನಡ್ಕೊಂಡ್ರೆ ಬಹಳ ಒಳ್ಳೇದು. ಇಲ್ಲ ಅಂದ್ರೆ ಸಂಘ ಸಂಸ್ಥೆಗಳು ಇದನ್ನ ಕೋರ್ಟ್ ಮುಖಾಂತರ ಆ, ಸಾರಿಗೆ ಇಲಾಖೆ, ಸಂಚಾರಿ ಪೊಲೀಸರಿಗೆ ಆ, ಇದನ್ನ ನಾವು ಚಾಟಿ ಬೀಸೋ ಕೆಲಸ ಮಾಡ್ತೀವಿ. ನೀವು ನಿಮ್ಮ ಕೆಲಸ ಮಾಡದೇ ಇರೋ ಕಾರಣ ಚಾಲಕರು ಈ ರೀತಿ ಸುಲಿಗೆ ಪಲಿಗೆ ಹೊರಟಿದ್ದಾರೆ. ನೀವೆಲ್ಲ ಇಲ್ಲಿ ಕ್ರೈಮ್ ಪೊಲೀಸರು ಸರಿಯಾಗಿ ಕಳ್ತನ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಸರಗಳ್ತನಗಳು ಜಾಸ್ತಿ ಆಗ್ತದೆ. ಅವಾಗ ಯಾರು ಹೊಣೆ ಆಗ್ತಾರೆ? ಕ್ರೈಮ್ ಪೊಲೀಸರೇ ಹೊಣೆ ಆಗ್ತಾರೆ.
ಓಕೆ ಸರ್, ಅಂತಿಮವಾಗಿ ಈಗ ಆಟೋ ದರ ಸಂಬಂಧಪಟ್ಟ ಪರಿಷ್ಕರಣೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಏನ್ ಹೇಳಿ ಬಯಸ್ತೀರಾ?
ಸೊ ಅದೇ ರೀತಿ ಇಲ್ಲಿ
ನಿಮ್ಮ ಅಂತಿಮ ಅಂದ್ರೆ ನಿಮ್ಮ ಮುಂದಿನ ನಡೆ ನಿರ್ಧಾರ ಏನು ಸರ್ಕಾರಕ್ಕೆ ಹೇಳ ಬಯಸ್ತೀರಾ?
ಸರ್ಕಾರಕ್ಕೆ ಕೂಡಲೇ ನಮ್ಗೆ ಮೂರ್ ತಿಂಗಳು ನೀವೇನ್ ಸರ್ಕಾರ ಮೂರು ತಿಂಗಳೊಳಗೆ ಏನ್ ಗಡುವು ಕೊಟ್ಟಿದ್ರಿ ನಮ್ಗೆ, ಆ ಮೂರು ತಿಂಗಳೊಳಗಡೆ ಮತ್ತೆ ನೀವು ಮರುಪರಿಶೀಲನೆ ಮಾಡಿ ಆಟೋ ಚಾಲಕರಿಗೆ ನ್ಯಾಯಯುತ ದರನ ನೀವು ಕೊಡದೇ ಇದ್ರೆ ನಾವು ಅನಿರ್ದಿಷ್ಟ ಕಾಲ ಮುಷ್ಕರಕ್ಕೆ ಹೋಗಿ ಚಾಲಕರು ನಿಮ್ಮ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ವಿಶೇಷವಾಗಿ ಸಾರಿಗೆ ಸಾರಿಗೆ ಇಲಾಖೆ ಮತ್ತು ಜಿಲ್ಲಾಧಿಕಾರಿನ ಎತ್ತಂಗಡಿ ಮಾಡಿಸ್ಲೇಬೇಕು ಇಲ್ಲಿಗೆ ಬೆಂಗಳೂರು ನಗರಕ್ಕೆ. ಅವ್ರು ಯಾವುದೇ ಕಾರಣಕ್ಕೆ ಸೂಕ್ತವಾದ ವ್ಯಕ್ತಿ ಅಲ್ಲ ಅಂತ ನಾನು ತೀರ್ಮಾನ ಮಾಡಿದ್ದೀವಿ.
ಅಂದ್ರೆ ಅಂದ್ರೆ ಹ್ಮ್
ಯಾಕಂದ್ರೆ ಪ್ರತಿ ಜಿಲ್ಲೆಗೆ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲಾಧಿಕಾರಿನೇ ಸುಪ್ರೀಂ ಮೀಟರ್ಗೆ ಕೊಡಕ್ಕೆ ವೇಟ್ ಏನು ಮೀಟರ್ ರೀಕ್ಯಾಲಿಬ್ರೇಟ್ ಮಾಡೋದಕ್ಕೆ. ಆದ್ರೆ ಇಲ್ಲಿನ ಜಿಲ್ಲಾಧಿಕಾರಿ ಏಕಪಕ್ಷೀಯವಾಗಿ ನಿರ್ಧಾರ ಮಾಡಿದ್ರಿಂದ, ಸಂಘ ಸಂಸ್ಥೆಗಳನ್ನ ಕಡೆಗಣಿಸಿರೋದ್ರಿಂದ ನಾವು ಸಾರಾಸಟ್ಟಾಗಿ ಅಂದ್ರೆ ಎಲ್ಲಾ ಸಂಘ ಸಂಸ್ಥೆಗೂ ನೀವು ಅವ್ರನ್ನ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ.
ಹ್ಮ್ ಅಂದ್ರೆ ಮುಷ್ಕರ ಮಾಡುವಂತಹ ತೀರ್ಮಾನಕ್ಕೆ ಹೋಗ್ತೀರಾ ಅನಿವಾರ್ಯ ಆದ್ರೆ?
ಮುಷ್ಕರ ಇದೆ, ಅಮರಣಾಂತ ಉಪವಾಸ ಇರ್ಬೋದು, ಅಥವಾ ಜಿಲ್ಲಾಧಿಕಾರಿ ಮುತ್ತಿಗೆ ಕಾರ್ಯಕ್ರಮ ಇರ್ಬೋದು, ಅಥವಾ ಮೀಟರ್ನ ತೆಗೆದಾಕಿ ಹಂಗೆ ಓಡ್ಸೋ ಕಾರ್ಯಕ್ರಮ ಇರ್ಬೋದು. ಇದ್ರಲ್ಲಿ ಯಾವ್ದನ ಒಂದು ಆಪ್ಷನ್ಸ್ ನಾವು ಮಾಡ್ಕೊಳ್ತೀವಿ.
ಯಾವಾಗಿಂದ ಸರ್? ಒಂದ್ ವೇಳೆ ನೀವು ಯಾವ ಎಷ್ಟೋವರೆಗೆ ಗಡುವು ಕೊಡ್ತೀರಿ ನೀವು?
ಈಗ ನಾವು ಒಂದನೇ ತಾರೀಕು ಒಳಗಡೆ ಒಂದು ಪ್ರೆಸ್ ಮೀಟ್ ಮಾಡ್ತೀವಿ, ಯಾವ್ದನ್ನು ಮೀಟರ್ ಆಟೋ ಚಾಲಕರು ರೀಕ್ಯಾಲಿಬ್ರೇಟ್ ಮಾಡ್ಕೋಬೇಡಿ ಅಂತೇಳಿ.
ಹಾ
ಅದಾದ ನಂತರ ತೊಂಬತ್ತು ದಿವಸ ಏನ್ ಗಡುವು ಕೊಟ್ಟವ್ರೆ, ತೊಂಬತ್ತು ದಿವಸ ಒಳಗಡೆ ಸರ್ಕಾರ ಮಾಡ್ಲಿಲ್ಲ ಅಂದ್ರೆ ಹೋರಾಟಕ್ಕೆ ಹೋಗ್ತೀವಿ ಸರ್.
ಹ್ಮ್ ಹ್ಮ್ ಅಂತಿಮವಾಗಿ ಮುಷ್ ಅನಿವಾರ್ಯ ಆದ್ರೆ ಮುಷ್ಕರ ಮಾಡ್ತೀರಾ?
ಅನಿವಾರ್ಯವಾಗಿ ಮುಷ್ಕರಕ್ಕೆ ಹೋಗ್ತೀವಿ.
ಓಕೆ, ತುಂಬಾ ಧನ್ಯವಾದ ಮಂಜುನಾಥ್. ಒಂದು ತಾವು ಹೇಳಿದಂತದ್ದು ಒಂದು ಆಟೋಗಳ ಸಮಸ್ಯೆ ಕೂಡ ಹೇಳಿದ್ದೀರಾ, ಅದರ ಜೊತೆಗೆ ಆಟೋಗಳಿಂದ ಆಗ್ತಾ ಇರುವಂತಹ ಸಮಸ್ಯೆ ಅಂದ್ರೆ ಆಟೋ ಚಾಲಕರಿಂದ ಆಗ್ತಾ ಇರುವಂತಹ ಸಮಸ್ಯೆಯನ್ನು ಕೂಡ ಪ್ರಾ ಪ್ರಾಮಾಣಿಕ ಒಪ್ಕೊಂಡಿದ್ದೀರಾ, ಅದಕ್ಕೆ ನಿಮ್ಗೆ ಧನ್ಯವಾದ ಹೇಳ್ಬೇಕು. ಇನ್ನು ಮುಂದಾದ್ರೂ ಕೂಡ ಆಟೋ ಚಾಲಕರು ಸಾರ್ವಜನಿಕರ ಜೊತೆ ಸೌಜನ್ಯದಿಂದ ವರ್ತಿಸಬೇಕು ಮತ್ತು ಜೊತೆಗೆ ಆ ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ನಮ್ಮ ಆಶಯ. ಅದರ ಜೊತೆಗೆ ನಿಮ್ಮ ಒಂದು ಸಮಸ್ಯೆಗಳೇನಿದೆ, ಯಾಕಂದ್ರೆ ನೀವು ಪ್ರಾಮಾಣಿಕವಾಗಿ ದುಡಿತಾ ಇರುವಂತದ್ದು ಹಗಲು ರಾತ್ರಿ, ನಿಮಗೂ ಕೂಡ ಸಮಸ್ಯೆ ಆಗದ ರೀತಿಯಲ್ಲಿ ಕೂಡ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು ಅನ್ನೋದು ಕೂಡ ನಮ್ಮ ಆಶಯ. ತುಂಬಾ ಧನ್ಯವಾದ ಮಂಜುನಾಥ್.
Thank you, ಧನ್ಯವಾದಗಳು ಸರ್ ತಮಗೂ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.